ವೀಕ್ಷಕರೇ, ಇವತ್ತಿನ ಸಂಚಿಕೆಯಲ್ಲಿ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಆಯ್ಕೆ ಹೊಂದಿದ ಶರಣಬಸಪ್ಪ ಪಪ್ಪ ಅವರು ಇವತ್ತು ನಮ್ಮ ಜೊತೆಗಿದ್ದಾರೆ. ಇಡೀ ಈ ಒಂದು ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಕಾರ್ಯಚಟುವಟಿಕೆಯ ಬಗ್ಗೆ ಒಂದು ನೋಟವನ್ನು ಕೊಡಲಿಕ್ಕೆ ಇವತ್ತು ನಮ್ಮೊಡನಿದ್ದಾರೆ. ಸರ್, ನಿಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ ಮತ್ತು ನಮಸ್ಕಾರ.
ಸರ್ ನಮಸ್ಕಾರ.
ಇಂತಹ ಸಂಸ್ಥೆಯ ನೂತನ ಅಧ್ಯಕ್ಷರಾಗಿ ಶರಣಬಸವಪ್ಪ ಪಪ್ಪ ಅವರು ಆಯ್ಕೆಯಾಗಿರುವುದು ಬಹಳ ಸಂತೋಷ. ಇವರು ಕೂಡ ಹಾಗೆ ಔಷಧ ವಿತರಕರಾಗಿ ಸಂಸ್ಥೆಯನ್ನು ನಡೆಸ್ಕೊಂಡು ಬಹಳ ವರ್ಷಗಳಿಂದ ದುಡಿತಾ ಇರುವಂಥವರು. ಈ ಒಂದು ಕೈಗಾರಿಕೋದ್ಯಮದ ರಂಗದಲ್ಲಿ ತನ್ನನ್ನು ಗುರುತಿಸಿಕೊಂಡವರು. ಅದರ ಜೊತೆಗೆ ಒಂದು ಸಾಮಾಜಿಕ ಚಟುವಟಿಕೆಗಳಲ್ಲಿ ಕೂಡ ತಮ್ಮನ್ನು ತೊಡಗಿಸಿಕೊಂಡವರು. ಅದರ ಜೊತೆಗೆ ಬಹಳ ವಿಶೇಷವಾಗಿ ಹೇಳಬೇಕಾಗಿದ್ದರೆ ಇವರು ಉಚಿತವಾಗಿ ಡಯಾಲಿಸಿಸ್ ಸೆಂಟರನ್ನು ಕಲಬುರಗಿ ನಗರದಲ್ಲಿ ಪ್ರಾರಂಭಿಸಿ ಬಹಳ ಒಂದು ಮಾನವೀಯ ಸೇವೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಕಷ್ಟ ಸುಖಗಳಿಗೆ ಸ್ಪಂದಿಸುವಂಥ ಶರಣಬಸವಪ್ಪ ಪಪ್ಪ ಅವರು ಇವತ್ತು ಚೇಂಬರ್ ಆಫ್ ಕಾಮರ್ಸ್ನ ಅಧ್ಯಕ್ಷರಾಗಿರೋದು ಕೂಡ ಅಷ್ಟೇ ಒಂದು ಸಂತಸದ ಸಂಗತಿ. ನಮ್ಮೆಲ್ಲ ವೀಕ್ಷಕರ ಪರವಾಗಿ ನಿಮಗೆ ಹೃತ್ಪೂರ್ವಕ ವಂದನೆಗಳು ಮತ್ತು ಅಭಿನಂದನೆಗಳು.
ಸರ್ ಧನ್ಯವಾದಗಳು ಸರ್, ತಮ್ಮೆಲ್ಲರಿಗೂ ಧನ್ಯವಾದಗಳು.
ಶರಣಬಸಪ್ಪ ಪಪ್ಪ ಅವರೇ, ಒಂದು ಸಂಸ್ಥೆ ಬಹಳ ಪ್ರತಿಷ್ಠಿತ ಸಂಸ್ಥೆ, ಬಹಳ ಪ್ರತಿಷ್ಠಿತ ಸ್ಥಾನ, ಅಧ್ಯಕ್ಷ ಸ್ಥಾನ. ಇಂಥ ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸುವುದಕ್ಕೆ ನಿಮಗೆ ಬಹಳ ಹೆಮ್ಮೆ ಅಂತ ಅನಿಸ್ತಾ ಇಲ್ವಾ?
ನಿಜವಾಗ್ಲೂ ಸರ್ ನನಗೆ ಭಾಳ ಹೆಮ್ಮೆ ಮತ್ತು ಇದೊಂದು ಸಾಧನೆ ಅಂತ ಅನಿಸ್ ನನಗೆ ಅನಿಸುತ್ತೆ. ಯಾಕಂದರೆ ಈ ಒಂದು ಸ್ಥಾನಕ್ಕೆ ಹೋಗ್ಬೇಕಂದ್ರೆ ಕಲ್ಯಾಣ ಕನ್ನಡ ಭಾಗದ ಸಾಕಷ್ಟು ಉದ್ಯಮಿಗಳು, ನಮ್ಮ ಸದಸ್ಯರುಗಳು ಪ್ರಯತ್ನ ಮಾಡ್ತಾ ಇರ್ತಾರೆ.
ಹಾಂ
ಈ ಒಂದು ಅವಕಾಶ ನನಗೆ ಸಿಕ್ಕಿದ್ದು ಬಹಳ ಒಂದು ತುಂಬಾ ಒಂದು ಖುಷಿ ಕೊಡ್ತಕ್ಕಂಥ ಒಂದು ಸಂದರ್ಭ ಸರ್ ನನಗೆ.
ಪಪ್ಪ ಅವರೇ, ಇನ್ನೊಂದು ವಿಶೇಷ ಅಂದರೆ ಚುನಾವಣೆ ನಡೆದಿದೆಲ್ಲ, ಸರ್ವಾನುಮತದ ಆಯ್ಕೆ.
ಹೌದು ಸರ್, ಇದು ಒಂದು ಇತಿಹಾಸನೇ ಅಂತ ನಾನು ತಮಗೆ ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು ಮೂರು ದಶಕಗಳಿಂದ ಈ ಎಲೆಕ್ಷನ್ಸ್ಗಳು, ಚುನಾವಣೆಗಳು ಆಗ್ತಾ ಬರ್ತಾ ಇವೆ.
ಹಾಂ ಹೌದು,
ಅದರಲ್ಲಿ ಒಂದು ವರ್ಷಕ್ಕೂ ಇಂಥ ವರ್ಷ ಹೆಚ್ಚಿಗೆ ಒಂದು ಕಾಂಪಿಟೇಷನ್ ಇಂದ ಎಲೆಕ್ಷನ್ಸ್ಗಳು ಆಗ್ತಾ ಇದ್ವು. ಆದರೆ ಈ ಅವಧಿಯಲ್ಲಿ ನನಗೆ ಕಲ್ಯಾಣ ಕರ್ನಾಟಕದ ಎಲ್ಲ ಸದಸ್ಯರು ಹಾಗೂ ಇಲ್ಲಿನ ಹಿರಿಯ ಉದ್ಯಮಿಗಳು ನನಗೆ ಅವಿರೋಧವಾಗಿ ಈ ಒಂದು ಸ್ಥಾನಕ್ಕೆ ಕಳಿಸಿದ್ದಾರೆ. ನಾನು ಎಲ್ಲರಿಗೂ ನಾನು ತುಂಬ ಹೃದಯದ ಒಂದು ನನ್ನ ಧನ್ಯವಾದವನ್ನು ತಿಳಿಸುತ್ತೇನೆ ಸರ್.
ಎರಡು ವರ್ಷಗಳ ಅವಧಿಯ ಒಂದು ಅಧ್ಯಕ್ಷ ಸ್ಥಾನ ಬಹಳ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿ.
ಎಸ್ ಸರ್.
ಕೇವಲ ಕೈಗಾರಿಕೆದಾರರಿಗೆ, ವಾಣಿಜ್ಯೋದ್ಯಮಿಗಳಿಗೆ ಮಾತ್ರ ಸೀಮಿತವಾದ್ದಲ್ಲ, ಈ ಭಾಗದ ಅಸ್ಮಿತೆಯನ್ನು ಕಾಪಾಡುವಂಥ, ಈ ಭಾಗದ ಅಭಿವೃದ್ಧಿಯನ್ನು ಸಾಧಿಸುವಂಥ ಒಂದು ಪ್ರಯತ್ನದ ಒಂದು ಸ್ಥಾನ ಇದು.
ಹೌದು
ಈ ಒಂದು ಸಂಸ್ಥೆ ಯಾವಾಗ ಹುಟ್ಟುಕೊಂಡಿತ್ತು ಮತ್ತು ಅದರ ಉದ್ದೇಶ ಏನಾಗಿತ್ತು ಪಾಪ ಅವರೇ?
ನೋಡಿ ಸರ್, ಈ ನಮ್ಮ Kalyana Karnataka chamber of commerce ತಮ್ಮ ತಿಳಿದಾಗೆ ಮೊದಲೇ Hyderabad Karnataka chamber of commerce ಅಂತ ಇತ್ತು.
ಹೌದು,
ಈಗ ಒಂದು ಸುಮಾರು ನಾಲ್ಕು ವರ್ಷಗಳ ಹಿಂದೆ ನನ್ನ ಒಂದು ಗೌರವ ಕಾರ್ಯದರ್ಶಿಯಾಗಿದ್ದಾಗ ಇಪ್ಪತ್ತೊಂದು ಇಪ್ಪತ್ತ್ಮೂರನೇ ಆ ಸಾಲಿನಲ್ಲಿ ಈ ಒಂದು Hyderabad Karnataka chamber of commerce ನಾವು Kalyana Karnataka chamber of commerce ಅಂತ ನಾವು ಹೆಸರು ಮಾಡಿದ್ದೇವೆ, ಮರುನಾಮಕರಣ ಆಯಿತು.
ಮರುನಾಮಕರಣ.
ಇದಕ್ಕೂ ಮುಂಚೆ ಅಲ್ಲಿವರೆಗೂ ನಮ್ಮ ಈ ಒಂದು ಕಲಬುರಗಿ ನಗರದ ಹಿರಿಯರು ಮತ್ತು ನಮ್ಮ ಉದ್ಯಮಿಗಳು ಈ ಒಂದು ಸಂಸ್ಥೆ ಹುಟ್ಟುಹಾಕಿದ್ದು ಹತ್ತೊಂಬತ್ತು ನೂರ ಅರವತ್ತಾರು ಜುಲೈನಲ್ಲಿ.
ಓಹೋ,
ಈ ಒಂದು ಸಂಸ್ಥೆಗೆ ಹಿರಿಯರಾಗಿ ಅಂದರೆ ಪ್ರಾಮಾಣಿಕವಾಗಿ ದುಡಿದಂಥ ನಮ್ಮದು ಈ ಒಂದು ಫೌಂಡರ್ಸ್ ಪ್ರೆಸಿಡೆಂಟ್ಸ್ ಆದಂಥ ನಮ್ಮ ಹೇಮಚಂದ್ ಖೇಣಿಯವರು ಇರ್ಬೋದು ಇವತ್ತು ಫೌಂಡರ್ ಪ್ರೆಸಿಡೆಂಟ್ ಆಗಿ. ಅದರ ನಂತರ ನಾರಾಯಣ್ ದಾಸ್ ಅವರು ಇರ್ಬೋದು. ಇವತ್ತಿನ ದಿವಸ ಆ ಒಂದು ಸಂಸ್ಥೆಗೆ ನಮ್ಮ ಎಸ್ ಆರ್ ರಘೋಜಿಯವರಾಗಿರ್ಬೋದು, ಕುಣಿಚಿಗೆಯವರಾಗಿರ್ಬೋದು, ಮತ್ತು ರಾಮ್ ಇವರು ಮಾಲೂರಾಗಿರ್ಬೋದು, ಇವತ್ತಿನ ದಿವಸ ಗಿಲ್ಡವರಾಗಿರ್ಬೋದು, ಮತ್ತು ನಮ್ಮ ಎಫ್ ಕೆ ಸಿ ಸಿ ಐನ ಪಾಸ್ಟ್ ಪ್ರೆಸಿಡೆಂಟ್ ಅಂತ ಎಸ್ ಎಸ್ ಪಾಟೀಲ್ ಅವರಾಗಿರ್ಬೋದು. ಈ ಒಂದು ಸಂಸ್ಥೆಗೆ ಸಾಕಷ್ಟು ದುಡಿದರೆ. ಅದಲ್ಲದೇ ಸೇ ಆ ಒಂದು ಸಂದರ್ಭದಲ್ಲಿ ಎ ವಿ ಚಿಂತಾಮಣಿ ರಾವ್ ಅಂತ ಅವರು ಕೂಡ ಇದ್ರು, ಅವರು ಫೌಂಡರ್ ಒಂದು ಸದಸ್ಯರು. ಮತ್ತೆ ಅದಲ್ಲದೆ ಸಾಕಷ್ಟು ಕಲಬುರಗಿಯ ಆ ಒಂದು ಹಿರಿಯರು ಈ ಒಂದು ಸಂಸ್ಥೆ ಹುಟ್ಟು ಹಾಕ್ಲಿಕ್ಕೆ ಕಾರಣರಾಗಿದ್ದಾರೆ. ಅದಲ್ಲದೆ ಈ ಒಂದು ಸಂಸ್ಥೆ ಆ ಬರಬೇಕಂದ್ರೆ ನಮ್ಮ ಒಂದು ಭಾಗದ ವಾಣಿಜ್ಯೋದ್ಯಮಗಳಿಗೆ ಮತ್ತು ಕೈಗಾರಿಕೆಗಳ ಒಂದು ಸಂರಕ್ಷಣೆಗಾಗಿ ಈ ಒಂದು ಸಂಸ್ಥೆ ಹುಟ್ಟು ಹಾಕಲಾಯಿತು ಸರ್.
ಯಾರು ಇದರ ಸ್ಥಾಪಕ ಸದಸ್ಯರಿದ್ರು ಅಂತ?
ಇದಕ್ಕೆ ಮುಖ್ಯವಾಗಿ ನಮ್ಮ ಹೇಮಚಂದ್ ಖೇಣಿಯವರು ಇದು ಫೌಂಡರ್ ಪ್ರೆಸಿಡೆಂಟ್ ಆಗಿದ್ರು. ಅದರ ನಂತರ ನಮ್ಮ ಈ ಒಂದು ಸಂಸ್ಥೆಯ ಎ ವಿ ಚಿಂತಾಮಣಿಯವರಾಗಿರ್ಬೋದು, ಮತ್ತೆ ಎಸ್ ಆರ್ ರಘೋಜಿಯವರಾಗಿರ್ಬೋದು, ರಾಜೇಂದ್ರ ಪಿ ಕುಣಚಿಗೆಯವರಾಗಿರ್ಬೋದು, ಜಯಕುಮಾರ್ ರುಕ್ಮಣ್ಣ ತಂಗವರಾಗಿರ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ಈ ಒಂದು ಸಂಸ್ಥೆಗೆ ನಮ್ಮ ಬಾಬುರಾವ್ ಜಾಜಿಯವರಾಗಿರ್ಬೋದು, ರಮೇಶ್ ಚಂದ್ರ ಎಸ್ ಲಾವಟಿಯವರಾಗಿರ್ಬೋದು, ಕಿಶೋರಿಲಾಲ್ ಮತ್ತು ಮಾಲು ಅವರು, ಮತ್ತೆ ಗಿಲ್ಡಾ ಅವರು, ಇವರೆಲ್ಲರೂ ಕೂಡ ಸಾಕಷ್ಟು ಶ್ರಮಪಟ್ಟು ಈ ಒಂದು ಸಂಸ್ಥೆ ಹುಟ್ಟು ಹಾಕಿದ್ರು ಆ ಒಂದು ಸಮಯದಲ್ಲಿ.
ಹ್ಮ್ ಹೌದು, ಆ ವಾಣಿಜ್ಯೋದ್ಯಮಿಗಳು ಒಂದು ದೂರದೃಷ್ಟಿಯನ್ನು ಇಟ್ಟುಕೊಂಡು ಒಂದು ಕನಸನ್ನ ಹೊತ್ತುಕೊಂಡು ಈ ಕೂಸನ್ನು ಹುಟ್ಟಿತು ಅಂತ ಹೇಳ್ಬೋದು. ಯಾಕಂದ್ರೆ ಈ ಭಾಗದಲ್ಲಿ ಚೇಂಬರ್ ಆಫ್ ಕಾಮರ್ಸ್ ತನ್ನದೇ ಆದಂಥ ವಿಧಾಯಕ ಕೆಲಸಗಳಿಂದ ಗುರುತಿಸಿಕೊಂಡಂತ ಸಂಸ್ಥೆ. ಈ ಸಂಸ್ಥೆ ನಡೆದು ಬಂದ ದಾರಿಯನ್ನೊಮ್ಮೆ ನೆನಪಿಸಿ.
ನನ್ನ ತಿಳಿದ ಮಟ್ಟಿಗೆ ಸರ್, ಇದು ಹತ್ತೊಂಬತ್ತು ನೂರ ಅರವತ್ತಾರರಲ್ಲಿ ಮೊದಲೇ ಬಾರಿಗೆ ಏನು ಈ ಒಂದು ಸಂಸ್ಥೆ ಹುಟ್ಟುಹಾಕಿದ್ರು. ಆ ಒಂದು ಸಂದರ್ಭದಲ್ಲಿ ನಮ್ಮ ಈ ಗಂಜ್ ಏರಿಯಾನಲ್ಲಿ ಒಂದು ಚಿಕ್ಕದಾದಂಥ ಒಂದು ಆಫೀಸ್, ಸಂಸ್ಥೆ ಆಫೀಸ್ ಆಗಿತ್ತು. ತದನಂತರ ಮುಂದೆ ಸೂಪರ್ ಮಾರ್ಕೆಟ್ನಲ್ಲಿ ಒಂದು ತಾಂದ್ಲೆ ಬಿಲ್ಡಿಂಗ್ನಲ್ಲಿ ಅಲ್ಲಿ ಒಂದು ಸಣ್ಣ ಒಂದು ಆಫೀಸ್ ಮಾಡಿಕೊಂಡು, ತದನಂತರ ನಮ್ಮ ಹಿರಿಯರಾದಂಥ ರಘೋಜಿಯವರಾಗಿರ್ಬೋದು, ಮತ್ತೆ ಖೇಣಿಯವರಾಗಿರ್ಬೋದು, ಇವರೆಲ್ಲ ನೇತೃತ್ವದಲ್ಲಿ ಒಂದು ಸೂಪರ್ ಮಾರ್ಕೆಟ್ ಈಗಿದ್ದಂಥ ಒಂದು ಬಿಲ್ಡಿಂಗ್ನಲ್ಲಿ ಒಂದು ಜಾಗ ಖರೀದಿ ಮಾಡಿ ಕೆಳಗಡೆ ಫಸ್ಟ್ ಅಂದರೆ ಬೇಸ್ನಲ್ಲಿ ಚಿಕ್ಕದಂತ ಒಂದು ಆಫೀಸ್ ಮಾಡಿಕೊಂಡು ಸಾಕಷ್ಟು ಒಂದು ಈ ಒಂದು ಸಂಸ್ಥೆ ಬೆಳೆಸ್ಲಿಕ್ಕೆ ಈ ಒಂದು ಬಿಲ್ಡಿಂಗ್ ಈಗ ಇದ್ದಂಥ ಬಿಲ್ಡಿಂಗ್ ಅನ್ನು ಸುಮಾರು ಈಗ ನಾಲ್ಕು ಅಂತಸ್ತಿನ ಒಂದು ಬಿಲ್ಡಿಂಗ್ ಇದೆ.
ಹಾ,
ಆ ಒಂದು ಬಿಲ್ಡಿಂಗ್ ಕಟ್ಟಬೇಕಂದ್ರೆ ಇವರೆಲ್ಲರೂ ಸಾಕಷ್ಟು ಪ್ರಾಮಾಣಿಕ ಪ್ರಯತ್ನ ಮಾಡಿ ಬಹಳಷ್ಟು ದುಡಿದಿದ್ದಾರೆ ಸರ್.
ಯಾರು ಅದಕ್ಕೆ ಹೆಚ್ಚಿನ ಒಂದು ಪ್ರೋತ್ಸಾಹ ಕೊಟ್ಟವರು ಅಂತ?
ಆ ಒಂದು ಸಂದರ್ಭದಲ್ಲಿ ನಮ್ಮ ಈ ಒಂದು ವೀರೇಂದ್ರ ಪಾಟೀಲ್ ಮುಖ್ಯಮಂತ್ರಿ ಆಗಿದ್ರು.
ವೀರೇಂದ್ರ ಭಟ್.
ಆ ಒಂದು ಸಂದರ್ಭದಲ್ಲಿ ನಮ್ಮ ರಘೋಜಿಯವರು ಮುಂದಾಳತ್ವ ತಗೊಂಡು ಕಿಸಿನ ಎಸ್ ಆರ್ ರಘೋಜಿ ಅವರು ಈ ಒಂದು ಸಂಸ್ಥೆಗೆ ಅವರ ಜೊತೆಗೆ ಸಾಕಷ್ಟು ಎಲ್ಲ ಎ ವಿ ಚಿಂತಾಮಣಿರವರಿದ್ರು, ಮತ್ತೆ ಜಾಜಿ ಅವರಿದ್ರು, ಮತ್ತೆ ಕುಣಿಚಿಗೆ ಅವರಿದ್ರು, ಮತ್ತೆ ಅದಲ್ಲದೆ ಸಾಕಷ್ಟು ನಮ್ಮ ಹಿರಿಯರು ಅದರಲ್ಲಿ ರಾಮ್ ಗೋಪಾಲ್ ಮಾಲೂರ್ ಇರ್ಬಾಗ ಇರ್ಬೋದು, ಗಿಲ್ಡವ್ರು ಇರ್ಬೋದು, ಎಲ್ಲರೂ ಕೂಡ್ಕೊಂಡು ಈ ಒಂದು ಸಂಸ್ಥೆಗೆ ಮುಂದಾಳತ್ವ ತಗೊಂಡ್ ಕೆಸಿಂದ ಮತ್ತೆ ನಮ್ಮ ಕರ್ನಾಟಕ ಮುಖ್ಯಮಂತ್ರಿ ಆಗಿದ್ದ ವೀರೇಂದ್ರ ಪಾಟೀಲ್ ಅವರ ಒಂದು ಸಹಾಯದ ಆ ಒಂದು ಇದರಲ್ಲಿ ಈ ಒಂದು ಸಂಸ್ಥೆಯನ್ನು ಬೆಳೆಸಿದ್ದಾರೆ. ಆ ಸಮಯದಲ್ಲಿ
ಹೌದು, ಈ ಒಂದು ಅರವತ್ತು ವರ್ಷಗಳ ಇತಿಹಾಸವನ್ನು ಹೊಂದಿರತಕ್ಕಂಥ ಒಂದು ಸಂಸ್ಥೆ, ನಡೆದು ಬಂದ ದಾರಿ ಬಹಳ ಸುದೀರ್ಘವಾಗಿರ್ತಕ್ಕಂಥದ್ದು, ಒಂದು ಅರ್ಧ ಶತಮಾನವನ್ನು ಕಳೆದಿದೆ. ವಾಣಿಜ್ಯೋದ್ಯಮಗಳು ಸಹ ಒಂದು ಎಲ್ಲ ಏಕಮನಸ್ಸಿನಿಂದ ಕೈ ಜೋಡಿಸಿಕೊಂಡು ಇದನ್ನ ಈ ಭಾಗದ ಬೆಳವಣಿಗೆಗೆ, ಈ ಭಾಗದ ಕೈಗಾರಿಕೋದ್ಯಮಕ್ಕೆ ತುಂಬ ಕೊಡುಗೆಯನ್ನು ಕೊಟ್ಟಂಥದ್ದು. ಮಾಡಿದ ಸಾಧನೆಯ ಬಗ್ಗೆ ಏನು ಹೇಳ್ತೀರಿ ನೀವು?
ಮೊದಲನೇದಾಗಿ ಸಾಧನೆ ಬಗ್ಗೆ ಹೇಳ್ಬೋದು, ಈ ನಮ್ಮ ಹಿರಿಯರು ಮಾಡಿದ ಒಂದು ದೊಡ್ಡ ಸಂಸ್ಥೆ. ಈ ಒಂದು ಸಂಸ್ಥೆಯಿಂದ ನಮ್ಮ ಭಾಗದ ಒಂದು ಏನು ವಾಣಿಜ್ಯೋದ್ಯಮ ಹಾಗೂ ಕೈಗಾರಿಕೆಗಳು, ವ್ಯಾಪಾರಿಗಳು ಬೆಳಿಬೇಕು, ಅವರ ಸಂರಕ್ಷಣೆ ಮಾಡಬೇಕೆಂಬುದ ಉದ್ದೇಶದಲ್ಲಿ ಮಾಡಿದರು. ತದನಂತರ ತದನಂತರ ಮುಂದೆ ನಮ್ಮ ಈ ಕಡೆಯಿಂದ ಡಾಕ್ಟರ್ ಎಸ್ ಎಸ್ ಪಾಟೀಲ್ ಕಡಗಂಚಿಯವರಾಗಿರ್ಬೋದು, ಬಿ ಜಿ ಪಾಟೀಲ್ ಅವರಾಗಿರ್ಬೋದು, ಅಮರ್ನಾಥ್ ಪಾಟೀಲ್ ಅವರಾಗಿರ್ಬೋದು, ಉಮಾಕಾಂತ್ ನಿಗ್ಗಡಿಗೆಯವರಾಗಿರ್ಬೋದು, ಮತ್ತು ನಂದ್ಯಾಳ್ ಅವರಾಗಿರ್ಬೋದು, ಸುರೇಶ್ ನಂದ್ಯಾಳ್ ಅವರಾಗಿರ್ಬೋದು, ಅದಲ್ಲದೆ ಮುಂದೆ ಬರ್ತಕ್ಕಂಥ ಉಮಾಕಾಂತ್ ನಿಗ್ಗಡಿಗೆಯವರು ಎಲ್ಲರೂ, ಮತ್ತೆ ಆಮೇಲೆ ಸೋಮಶೇಖರ್ ಟೆಂಗ್ಲಿಯವರಾಗಿರ್ಬೋದು, ರಘೋಜಿಯವರಾಗಿರ್ಬೋದು, ಇವರೆಲ್ಲರೂ ಸಾಕಷ್ಟು ಪ್ರಯತ್ನದಿಂದ ಇವತ್ತು ದಿವಸ ಕಲಬುರಗಿಯಲ್ಲಿ ತಾವು ನೋಡಿರ್ಬೇಕು, ಈ ಒಂದು ತ್ರೀ ಸೆವೆಂಟಿ ಒನ್ ಜೆ ಇದರ ಬಗ್ಗೆ ಹೋರಾಟ ಕೂಡ ನಾವು ಸಾಕಷ್ಟು ನಮ್ಮ ಈ ಒಂದು ಎಲ್ಲ ಅಧ್ಯಕ್ಷರುಗಳು ಮಾಡಿದ್ದಾರೆ. ಮುಖ್ಯವಾಗಿ ಉಮಾಕಾಂತ್ ನಿಗ್ಗಡಿಗೆ ಅವರು ಇರಬೇಕಾಗಿದ್ದಾಗ ತ್ರೀ ಸೆವೆಂಟಿ ಒನ್ ಬಗ್ಗೆ ಆಗಿರ್ಬೋದು ಮತ್ತು ಕೆ ಎ ಟಿ ಬಗ್ಗೆ ಆಗಿರ್ಬೋದು, ಅದಲ್ಲದೆ ನಂಜುಂಡಪ್ಪ ವರದಿ ಒಂದು ಅನುಷ್ಠಾನಕ್ಕೆ ಬರೋದಾಗಿರ್ಬೋದು, ಇವತ್ತು ಏರ್ಪೋರ್ಟ್ ಕಲಬುರಗಿ ಬರಬೇಕಾಗಿರ್ಬೋದು, ಮತ್ತೆ ಸಾಕಷ್ಟು ಕೆಲಸಗಳು ಏನದಲ್ಲ ಸರ್, ಮತ್ತೆ ಹೈಕೋರ್ಟ್ ಆಗಿರ್ಬೋದು.
ಹೈಕೋರ್ಟ್
ಅದಲ್ಲದೆ ಇವತ್ತಿನ ದಿವಸ ಕಲಬುರಗಿಯಲ್ಲಿ ತಮಗೆ ತಿಳಿದ ಹಾಗೆ ಜಯದೇವ ಆಸ್ಪತ್ರೆ ಆಗಿರ್ಬೋದು, ಅದು ಒಂದು ಪೂರ ಒಂದು ಮುನ್ನೂರ ಎಪ್ಪತ್ತೊಂದು ಬೆಡ್ನ ಒಂದು ಆಸ್ಪತ್ರೆ ಆಗ್ಬೇಕಂದ್ರೆ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ನ ಎಲ್ಲ ಈ ಪ್ರೆಸಿಡೆಂಟ್ಸ್ಗಳು, ಇವತ್ತು ಅಮರನಾಥ್ ಪಾಟೀಲ್ ಅವರು, ಬಿ ಜಿ ಪಾಟೀಲ್ ಅವರು, ಉಮಾಕಾಂತ್ ನಿಗ್ಗುಡ್ಗಿ ಅವರು, ಸುರೇಶ್ ನಂದೇವ್ ಆಗಿರ್ಬೋದು, ನಮ್ಮ ಅಮರ್ನಾಥ್ ಸಿ ಪಾಟೀಲ್ ಅವರಾಗಿರ್ಬೋದು, ಮತ್ತೆ ಪ್ರಶಾಂತ್ ಮಾನ್ಕರ್ ಅವರಾಗಿರ್ಬೋದು, ಇವರೆಲ್ಲ ಒಂದು ನೇತೃತ್ವದಲ್ಲಿ ಒಂದು ಅಧ್ಯಕ್ಷರ ಒಂದು ಅವಧಿಯಲ್ಲಿ ಸಾಕಷ್ಟು ಕೆಲಸಗಳನ್ನು ಮಾಡಿ ನಮ್ಮ ಕಲ್ಯಾಣ ಕನ್ನಡ ಭಾಗದ ಒಂದು ಏನು ಏಳಿಗೆಯಾಗಿ ಹೋರಾಡಬೇಕಿತ್ತು ಈ ಒಂದು ಭಾಗಕ್ಕೆ ಅವರು ಹೋರಾಡಿ ಒಂದು ಇವೆಲ್ಲನೂ ಬರುವ ಒಂದು ನಿಟ್ಟಿನಲ್ಲಿ ಕೆಲಸ ಮಾಡಿದ್ದಾರೆ ಸರ್ ಎಲ್ಲ.
ಅಂದ್ರೆ ಒಂದು ಸಾಧನೆಯ ಮೈಲಿಗಲ್ಲು ಇದೆ ಅಂತ ತಾವು ಹೇಳ್ತಾ ಇದ್ದೀರಿ.
Yes sir.
ಬಹಳ ಪ್ರಮುಖವಾಗಿ ಯಾವುದನ್ನು ನೀವು ಹೇಳ್ತೀರಿ?
ಇದರಲ್ಲಿ ಪ್ರಮುಖವಾಗಿ ಹೇಳಬೇಕಂದ್ರೆ ಮುನ್ನೂರ ಎಪ್ಪತ್ತೊಂದು ಜೆ ಬಗ್ಗೆ ಏನೋ ಹೋರಾಟ ಮಾಡಿದ್ರು ಆಗಿನ ಅಧ್ಯಕ್ಷರು ಉಮಾಕಾಂತ್ ನಿಗ್ಗಡಿಯವರು ಆಗಿರ್ಬೋದು, ಇವತ್ತು ಸೋಮಶೇಖರ್ ಟೆಂಗ್ಲಿಯವರಾಗಿರ್ಬೋದು, ಸಾಕಷ್ಟು ಹೋರಾಟಗಳನ್ನು ಮಾಡಿ ಮುನ್ನೂರ ಎಪ್ಪತ್ತೊಂದು ಜೆ ಕಲಬುರಗಿ ಕಲ್ಯಾಣ ಕನ್ನಡ ಭಾಗಕ್ಕೆ ಬರುವಂತೆ ಮಾಡಿದ್ರು.
ಹಾ,
ಅದಲ್ಲದೆ ಕೆ ಎ ಟಿ ಆಗಿರ್ಬೋದು, ಅದಲ್ಲದೆ ಮತ್ತೆ ನಮ್ಮ ಭಾಗದ ಒಂದು ಏನದಲ್ಲ ಕಲಬುರಗಿ ಮಾಸ್ಟರ್ ಪ್ಲಾನ್ ಸಮಯದಲ್ಲಿ ನಮ್ಮ ವ್ಯಾಪಾರಿಗಳಿಗೆ ಸಾಕಷ್ಟು ಜನರು ಅವರು ಆಸ್ತಿ ಪಾಸ್ತಿಗಳು ಕಳ್ಕೊಂಡಿದ್ರು. ಅಂಥ ಸಂದರ್ಭದಲ್ಲಿ ಅವರಿಗೆ ಕಂಪನ್ಸೇಷನ್ ಕೊಡೋದಾಗ್ಲಿ, ಮತ್ತೆ ಅವರಿಗೆ ಒಂದು ವ್ಯವಸ್ಥಿತ ಒಂದು ಉದ್ಯೋಗ ಮಾಡ್ಕೊಳ್ಳೋಕ್ಕೆ ಸಹಕಾರ ಮಾಡಿದ್ದಿರ್ಬೋದು. ಅದಕ್ಕೆ ಕಲ್ಯಾಣ ಕನ್ನಡ ಚೇಂಬರ್ ಆಫ್ ಕಾಮರ್ಸ್ ಸಾಕಷ್ಟು ಹೋರಾಟ ಮಾಡಿದೆ ಸರ್. ಇವೆಲ್ಲ ನಾವು ನೆನಸ್ಕೊ ನೆನಪಿಸ್ಕೊಳ್ಬೇಕಾಗುತ್ತೆ.
ನಿಜ. ಯಾಕೆಂದ್ರೆ ಕಲ್ಯಾಣ ಕರ್ನಾಟಕ ವಾಣಿಜ್ಯ ಮತ್ತು ಕೈಗಾರಿಕಾ ಸಂಸ್ಥೆ ಈ ಭಾಗದ ಅಭಿವೃದ್ಧಿಗೆ ತನ್ನನ್ನು ಅರ್ಪಣಾ ಮನೋಭಾವದಿಂದ ದುಡಿದಂಥ ಒಂದು ಸಂಸ್ಥೆ. ಇದು ಕೇವಲ ವ್ಯಾಪಾರಿಗಳಿಗೆ ಮಾತ್ರ ಅಲ್ಲ, ಇಲ್ಲಿನ ಸಾಮಾಜಿಕ, ಆರ್ಥಿಕ ಎಲ್ಲ ದೃಷ್ಟಿಯಿಂದಲೂ ಕೂಡ ಒಂದು ಬೆಳವಣಿಗೆಗೆ ಒಂದು ಪ್ರೋತ್ಸಾಹ ನೀಡ್ತಿರುವಂಥ ಸಂಸ್ಥೆ. ಆ ಹಿನ್ನೆಲೆಯೊಳಗೆ ಈ ಸಂಸ್ಥೆಯ ಪಾತ್ರ ಏನು ಅಂತೀರಿ?
ಹೌದು ಸರ್.
ನಿಜವಾಗ್ಲೂ ಹೇಳ್ಬೇಕಂದ್ರೆ ನೋಡಿ, ನಮ್ಮ ಸಂಸ್ಥೆ ಹುಟ್ಟಾಕಿದ್ದು ಮೊದಲಿಗೆ ನಮ್ಮ ಈ ಕೈಗಾರಿಕೆಗಳು ಬೆಳಿಬೇಕು ಮತ್ತು ನಮ್ಮ ವ್ಯಾಪಾರಿಗಳಿಗೆ ಒಂದು ಸಂರಕ್ಷಣೆ ಮಾಡಬೇಕಂತ. ಅದಲ್ಲದೆ ನಮ್ಮ ಭಾಗದ ಏಳಿಗೆಗಾಗಿ ಮುಖ್ಯವಾಗಿ ನೋಡ್ಬೇಕಂದ್ರೆ ಈ ಮುನ್ನೂರ ಎಪ್ಪತ್ತೊಂದರಿಂದ ನಮ್ಮ ಈ ಒಂದು ಕಲ್ಯಾಣ ಕನ್ನಡ ಭಾಗಕ್ಕೆ ಸಾಕಷ್ಟು ಎಜುಕೇಷನಲ್ ಆಗಿರ್ಬೋದು ಮತ್ತು ಉದ್ಯೋಗದಲ್ಲಿ ಆಗಿರ್ಬೋದು ಸಾಕಷ್ಟು ಹೆಲ್ಪ್ ಆಗಿದೆ.
ಉದ್ಯೋಗದಲ್ಲಿ
ಮತ್ತು ಇವತ್ತಿನ ದಿವಸ ಮೆಡಿಕಲ್ ಸೀಟ್ಸ್ಗಳಾಗಿರ್ಬೋದು ನಮ್ಮ ವಿದ್ಯಾರ್ಥಿಗಳಿಗೆ ಸಾಕಷ್ಟು ಹೆಲ್ಪ್ ಆಗಿದೆ ಸರ್, ಇಂಜಿನಿಯರಿಂಗ್, ಮೆಡಿಕಲ್ ಮತ್ತು ಜಾಬ್ಸ್ಗಳಲ್ಲಿ. ಅದಲ್ಲದೆ ಸರ್ ನಮ್ಮ ಒಂದು ರೆಸ್ಪಾನ್ಸಿಬಿಲಿಟಿ ಬರೀ ಉದ್ಯಮಿ ಹಾಗೂ ಉದ್ಯೋಗ ಅಷ್ಟೇ ಅಲ್ಲ ಅಂತ ಅಂದ್ಕೊಂಡು ನಾವು ಕೂಡ ಸರ್ ಇವತ್ತಿನ ದಿವಸ ಆರೋಗ್ಯ ದೃಷ್ಟಿಯಲ್ಲಿ ನೋಡಿದಾಗ ನಮ್ಮ ಈ ಕಲಬುರಗಿಗೆ ಏನು ಹೃದಯ ರೋಗದ ಒಂದು ಸಾಕಷ್ಟು ಒಂದು ಸಮಸ್ಯೆಗಳಿದ್ದು ಅಂಥ ಒಂದು ಸಂದರ್ಭದಲ್ಲಿ ನಮ್ಮ ಅಮರ ಸಿ ಪಡ್ಡವರು ಅಧ್ಯಕ್ಷರಾಗಿದ್ದಾಗ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೆ.
ಸಮಸ್ಯೆಗಳಿದೆ.
ಆ ಒಂದು ಸಂದರ್ಭದಲ್ಲಿ ಈ ಒಂದು ಮುನ್ನೂರ ಎಪ್ಪತ್ತೊಂದು ಆಸ್ಪತ್ ಬೆಡ್ನ ಆಸ್ಪತ್ರೆ ಬರಬೇಕಂದ್ರೆ ನಾವು ಸಾಕಷ್ಟು ಪ್ರಯತ್ನ ಪಟ್ಟು ಈ ಒಂದು ಸಂದರ್ಭದಲ್ಲಿ ನಾವು ಮಲ್ಲಿಕಾರ್ಜುನ್ ಖರ್ಗೆ ಸರ್ ಆಗಿರ್ಬೋದು, ಆಮೇಲೆ ಡಾಕ್ಟರ್ ಶರಣ್ ಪ್ರಕಾಶ್ ಪಡ್ಲವ್ರು ಆಗಿರ್ಬೋದು, ಅವರ ನೇತೃತ್ವದಲ್ಲಿ ನಾವು ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರಿಗೆ ನಾವು ಕರೆದು ಒಂದು ದೊಡ್ಡ ವರ್ಕ್ಶಾಪ್ ಮಾಡಿ ನಾವು ಚೇಂಬರ್ ಆಫ್ ಕಾಮರ್ಸ್ ಇಂದ ಮಾಡಿದ್ದು. ಆ ಒಂದು ಸಂದರ್ಭದಲ್ಲಿ ನಾವು ಒಂದು ಡಿಮ್ಯಾಂಡ್ ಇಟ್ಟು ಒಂದು ಮೆಮೊರಂಡಮ್ ಕೊಟ್ಟಿವಿ ನಾವು ಡಾಕ್ಟರ್ ಮಂಜುನಾಥ್ ಅವರಿಗೆ. ಆ ಮುನ್ನೂರ ಐವತ್ತು ಹಾಸಿಗೆ ನಮಗೆ ಒಂದು ಆಸ್ಪತ್ರೆ ನೀವು ಹೊಸ ಕಟ್ಟಡ ಮಾಡಿಕೊಡ್ಬೇಕು ಕಲಬುರಗಿಗೆ ಮೈಸೂರು ಮಾದರಿಯಲ್ಲಿ ಅಂತ ನಾವು ಒಂದು ರಿಕ್ವೆಸ್ಟ್ ಕೊಟ್ಟಿದ್ವಿ. ಆ ಒಂದು ಸಂದರ್ಭದಲ್ಲಿ ಅವತ್ತಿನ ದಿವಸನೇ ಅವರು ಒಂದು ಆದೇಶ ಹೊರಡಿಸಿದ್ರು, ನಾವು ಮುನ್ನೂರ ಐವತ್ತು ಬೆಡ್ ಆಸ್ಪತ್ರೆ ನೂರ ಐವತ್ತು ಕೋಟಿನಲ್ಲಿ ನಾವು ಮಾಡ್ತೀವಿ ಅಂತೇಳಿ ಒಂದು ಭರವಸೆ ಕೊಟ್ಟರು. ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಇದ್ದ ಆಗಿದ್ದಾಗ ನಮ್ಮ ಡಾಕ್ಟರ್ ಸಿ ಎನ್ ಮಂಜುನಾಥ್ ಅವರು ಮುತ್ತೂರು ಅರ್ಜಿ ವಹಿಸಿ ಸುಮಾರು ನೂರ ಐವತ್ತು ಕೋಟಿ ರೂಪಾಯಿಗಳ ಒಂದು ಏನು ಅವರು ಅನೌನ್ಸ್ ಮಾಡಿದ್ರು, ಅದು ಬಿಡುಗಡೆ ಮಾಡಿಸಿ ಇಮಿಡಿಯೇಟ್ ಆಗಿ ಈ ಒಂದು ಆಸ್ಪತ್ರೆ ಕಟ್ಟಡ ಒಂದು ಸ್ಟಾರ್ಟ್ ಮಾಡಿದ್ರು.
ಹ್ಮ್ ಹ್ಮ್
ತದನಂತರ ಈ ಒಂದು ಆಸ್ಪತ್ರೆಗೆ ಏನು ಮುನ್ನೂರ ಐವತ್ತರಿಂದ ಮುನ್ನೂರ ಎಪ್ಪತ್ತೊಂದು ಆಯಿತು. ಈ ಒಂದು ಸಂದರ್ಭದಲ್ಲಿ ಬರೀ ನೂರ ಐವತ್ತು ಕೋಟಿ ಅಷ್ಟೇ ಸಾಲಿಲ್ಲ.
ಹೆಚ್ಚಾಯಿತು.
ಆಗಿದ್ದ ಆ ಬಿ ಜೆ ಪಿ ಸರ್ಕಾರದ ಒಂದು ಮಾನ್ಯ ಮುಖ್ಯಮಂತ್ರಿ ಆಗಿದ್ದ ಯಡಿಯೂರಪ್ಪನು ಕೂಡ ನಮ್ಮ ಕೆ ಕೆ ಆರ್ ಡಿ ಬಿಯ ಒಂದು ವತಿಯಿಂದ ಸಾಕಷ್ಟು ಒಂದು ನೂರಾರು ಕೋಟಿ ದುಡ್ಡು ಮತ್ತೆ ಅದಕ್ಕೆ ಅವರು ಟ್ರಾನ್ಸ್ಫರ್ ಮಾಡಿಸಿ ಈ ಒಂದು ಮುನ್ನೂರ ಎಪ್ಪತ್ತೊಂದು ಹಾಸಿಗೆ ಒಂದು ಆಸ್ಪತ್ರೆ ಆಗೋಕ್ಕೆ ಬಹಳಷ್ಟು ಸಹಕರಿಸಿದ್ರು ಆ ಸಂದರ್ಭದಲ್ಲಿ ಸರ್.
ಅಂದರೆ ಈ ಪ್ರಗತಿಯ ಹೆಜ್ಜೆಗಳು ಈ ರೀತಿ ಮುಂದುವರಿತಾ ಇದೆ. ಆ ನಂತರ ಬಹಳ ಪ್ರಮುಖವಾಗಿ ಇಲ್ಲಿ ಕೈಗಾರಿಕೋದ್ಯಮವನ್ನು ಬೆಳೆಸಬೇಕು ಅನ್ನೋದು, ಟೆಕ್ಸ್ಟೈಲ್ ಪಾರ್ಕ್ ಬೇಕು, outer road outer ring road ಬೇಕು, ಮೇಲ್ಸೇತುವೆಗಳು ಬೇಕು, ಇಂಥ ಬೇಡಿಕೆಗಳು ಕೂಡ ಹೆಚ್ಚಾದವು.
ಎಸ್ ಸರ್, ಇದು ಒಂದು ನಮಗೆ ತಿಳಿದಿದ್ದು ನಾನು ಕಾರ್ಯದರ್ಶಿಯಾಗಿದ್ದಾಗ ಭಾರತ ಸರ್ಕಾರ ಮೋದಿ ಸರ್ಕಾರದಲ್ಲಿ ಸುಮಾರು ಏಳು ಏನು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಅನೌನ್ಸ್ ಮಾಡಿದ್ರು ಪಿ ಎಂ ಮಿತ್ರ ಒಂದು ಅಡಿಯಲ್ಲಿ. ಈ ಒಂದು ಸಂದರ್ಭದಲ್ಲಿ ನಮ್ಮ ಕಲಬುರಗಿಯ ಸಂಸದರಾದಂಥ ಡಾಕ್ಟರ್ ಉಮೇಶ್ ಜಾಧವ್ ಅವರ ಒಂದು ನೇತೃತ್ವದಲ್ಲಿ ನಾವು ಚೇಂಬರ್ ಆಫ್ ಕಾಮರ್ಸ್ ನಮ್ಮ ಪ್ರಶಾಂತ್ ಮಾನ್ಕರ್ ಅವರ ಒಂದು ನೇತೃತ್ವದಲ್ಲಿ ಒಂದು ಡೆಲಿಗೇಷನ್ ನಾವು ಡೆಲ್ಲಿಗೆ ಹೋದೆವು ಸರ್. ಈ ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಕಲಬುರಗಿಗೆ ಆಗಬೇಕು.
ಹ್ಮ್ ಹ್ಮ್
ಆ ಏಳು ಭಾರತದಲ್ಲಿ ಆಗೋದ್ರಲ್ಲಿ ಕಲಬುರಗಿ ಹೆಸರು ಕೂಡ ಒಂದಿತ್ತು ಸರ್.
ಸುಮಾರು ಸಾವಿರ ಕೋಟಿ ರೂಪಾಯಿ ವೆಚ್ಚದಲ್ಲಿ ಅದು ನೂತನವಾಗಿರ್ತಕ್ಕಂಥ ಒಂದು ಟೆಕ್ಸ್ಟೈಲ್ ಪಾರ್ಕ್ ನಿರ್ಮಾಣ ಆಗಬೇಕು ಅನ್ನೋದು ಕನಸಾಗಿತ್ತು.
ಎಸ್ ಸರ್, ಸುಮಾರು ಸಾವಿರ ಎಕರೆ, ಸಾವಿರದ ಐವತ್ತು ಎಕರೆ ಕೂಡ ಈಗ ಜಮೀನು ಗುರುತಿಸಿ ನಮಗೆ ಇವತ್ತಿನ ದಿವಸ ಈ ಒಂದು ಪರ್ತಾಬಾದ್ ಹೊನ್ನಕಿರಣಿಗೆ ಒಂದು ಜಾಗದಲ್ಲಿ ಸುಮಾರು ಒಂದು ಸಾವಿರದ ಐವತ್ತು ಎಕರೆ ಈಗಾಗಲೇ ಅಲಾಟ್ ಆಗಿದೆ, ಭೂಮಿ ಪೂಜೆ ಆಗಿದೆ.
ಹ್ಮ್ ಓಹೋ ಹಾಂ ಹಾಂ
ಆದರೆ ಮುಂದೆ ಕೆಲಸಗಳಾಗ್ತಾ ಇಲ್ಲ.
ಹ್ಮ್
ಇದಕ್ಕೆ ರಾಜ್ಯ ಸರ್ಕಾರ ಒಂದು ಮುಂದಾಳತ್ವ ವಹಿಸಿ ಅಲ್ಲಿ ಬೇಕಾದಂಥ ಬೇಸಿಕ್ ನೀಡ್ಸ್ಗಳೇನಿದಾವ ಅವೆಲ್ಲ ಮಾಡಿದರೆ, ಮೂಲಭೂತ ಸೌಕರ್ಯಗಳು ಆದಷ್ಟು ಬೇಗ ಕೊಟ್ಟರೆ ಕೇಂದ್ರ ಸರ್ಕಾರದ ಮೇಲೆ ನಾವು ಕೂಡ ಒಂದು ಹೆಚ್ಚಿನ ಒಂದು ಪ್ರೆಷರ್ ಹಾಕಿ ಈ ಒಂದು ಕೆಲಸ ಆಗೋಕ್ಕೆ ನಾವು ಕೂಡ ಚೇಂಬರ್ ಆಫ್ ಕಾಮರ್ಸ್ ಪ್ರಯತ್ನ ಮಾಡ್ತೀವಿ.
ಮೂಲಭೂತ ಸೌಲಭ್ಯ,
ಈ ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಆದರೆ ನಮ್ಮ ಭಾಗಕ್ಕೆ ಸುಮಾರು ಡೈರೆಕ್ಟ್ ಆಗಲಿ ಇಂಡೈರೆಕ್ಟ್ ಆಗಲಿ ಒಂದು ಲಕ್ಷಕ್ಕೂ ಹೆಚ್ಚಿನ ಒಂದು ಉದ್ಯೋಗ ಅವಕಾಶಗಳಾಗುತ್ತವೆ.
ಉದ್ಯೋಗ
ಅದಲ್ಲದೆ ಸಣ್ಣ ಸಣ್ಣ ಎಂ ಎಸ್ ಎಂ ಇಸ್ಗಳು ಏನವಲ್ಲ ಸರ್, ಇವತ್ತು ದಿವಸ ಬರ್ತವೆ ಸರ್. ಸುಮಾರು ಒಂದು ನಾಲ್ಕೈದು ಕಂಪ್ನಿಗಳು ದೊಡ್ಡ ಮೆಗಾ ಟೆಕ್ಸ್ಟೈಲ್ ಪಾರ್ಕ್ಸ್ಗಳು ಏನಾದರೂ ಬಂದರೆ, ಟೆಕ್ಸ್ಟೈಲ್ ಶಾಪ್ಸ್ಗಳಾಗಲಿ ಟೆಕ್ಸ್ಟೈಲ್ ಏನು ಉದ್ಯಮಿಗಳು ಬಂದರೆ ನಮ್ಮ ಸಣ್ಣ ಸಣ್ಣ ಎಲ್ಲ ಬಿಸ್ನೆಸ್ಗಳು ನಡೀತಾವೆ ಸರ್.
ಹ್ಮ್
ಈ ಒಂದು ಸಂದರ್ಭದಲ್ಲಿ
ಅದಕ್ಕಾಗಿ ಬೇಕಾದಂಥ ಮೂಲಭೂತ ಸೌಲಭ್ಯಗಳು ಈಗಾಗಲೇ ಇವೆ. ರೈಲ್ವೆ ವ್ಯವಸ್ಥೆ ಇದೆ, ವಿಮಾನ ನಿಲ್ದಾಣ ಇದೆ, ಎಲ್ಲವೂ ಇದೆ.
ಎಲ್ಲ ಇದೆ ಸರ್.
ಆದರೆ
ಈಗ ನಮ್ಮ ರಾಜ್ಯ ಸರ್ಕಾರದವ್ರು ಏನು ಇವತ್ತಿನ ದಿವಸ ಗ್ಲೋಬಲ್ ಇನ್ವೆಸ್ಟರ್ಸ್ ಮೀಟ್ ಎಲ್ಲ ಬೆಂಗಳೂರು ಭಾಗದಲ್ಲೇ ಮಾಡ್ತಾರೆ ಸರ್. ಮತ್ತೆ ಇನ್ವೆಸ್ಟ್ಮೆಂಟ್ ಕೂಡ ಬಿಯಾಂಡ್ ಬೆಂಗಳೂರು ಅಂತಾರೆ, ಬಿಯಾಂಡ್ ಬೆಂಗಳೂರು ಅಂತ ಹೇಳ್ತಾರೆ, ಬಟ್ ಮಾಡೋದೆಲ್ಲ ಅಲ್ಲೇ ಸುತ್ತಮುತ್ತ ತುಮಕೂರು ಆಗಿರ್ಬೋದು, ಮೈಸೂರು ಭಾಗದಲ್ಲಿ ಆಗಿರ್ಬೋದು, ಅಲ್ಲೇನೆ ಈ ಒಂದು ಸಂಸ್ಥೆಗಳೆಲ್ಲ, ಹುಬ್ಬಳ್ಳಿ ಅಷ್ಟೇ ಸರ್.
ಉತ್ತರ ಕರ್ನಾಟಕ ಅಂದ್ರೆ ಹುಬ್ಬಳ್ಳಿವರೆಗೆ ಮಾತ್ರ ವಿಸ್ತರಿಸ್ತದೆ.
ಈಗ ನಾವು ಕೇಳೋದೇನಂದ್ರೆ ನಮ್ಮ ಭಾಗ ಕಲ್ಯಾಣ ಕನ್ನಡ ಭಾಗಕ್ಕೆ ಏನದಲ್ಲ ಸರ್, ಇನ್ವೆಸ್ಟರ್ಸ್ ಮೀಟ್ ಮಾಡಬೇಕು. ಇಲ್ಲಿ ಸಾಕಷ್ಟು ಏನದಲ್ಲ ಇನ್ವೆಸ್ಟರ್ಸ್ ಕರ್ಕೊಂಡು ಬಂದು ಮೀಟ್ ಮಾಡಿದಾಗ ನಮ್ಮ ಸ್ಥಾ ಈ ಒಂದು ಕಲಬುರಗಿಯ ಒಂದು ಕಲ್ಯಾಣ ಕನ್ನಡ ಭಾಗದಲ್ಲಿ ಕೂಡ ಕೈಗಾರಿಕೆಯ ಉದ್ಯಮಿಗಳು ಬಂದು ಸಾಕಷ್ಟು ಕೈಗಾರಿಕೆಗಳು ಮಾಡಬೇಕೆಂಬುದು ಒಂದು ನಮ್ಮ ಹಂಬಲ ಇದೆ ಸರ್.
ಅಂದ್ರೆ I T B T ಕೂಡ ಇಲ್ಲಿ ಸ್ಥಾಪನೆ ಆಗಬೇಕು ಅನ್ನೋದು.
ಆಗ್ಬೇಕು sir, I T B T ಆಗಬೇಕು. ಈಗಾಗಲೇ ನಮ್ಮ ಕಲ್ಯಾಣ ಕರ್ನಾಟಕದ ಒಂದು ಏನು ವರ್ಕ್ನಿಂದ ಇವತ್ತಿನ ದಿವಸ ನಮಗೆ ಇವತ್ತು ಕಿಯೋನಿಕ್ಸ್ ಕೂಡ ನಮ್ಮ ಭಾಗದಲ್ಲಿ ಇದೆ ಸರ್ ಇವತ್ತಿನ ದಿವಸ I T company. So ಇಂಥವೆಲ್ಲ ಇನ್ನೂ ಸಾಕಷ್ಟು ಬಂದ್ರೇ ನಮ್ಮ ಒಂದು ಭಾಗದ ಏನದ ಯುವ ಜನತೆಗಳು ಇಲ್ಲೇನೆ ರಿಟೆನ್ಷನ್ ಆಗಿ ಮತ್ತೆ ಮುಂದೆ ಬರ್ತಕ್ಕಂಥ ದಿನಗಳು ಇಲ್ಲೇ ಕೆಲಸ ಮಾಡಿ ತಮ್ಮ ಊರಲ್ಲೇ ಇರ್ತಾರೆ. ಇಲ್ಲಿ ತಮಗೆ ತಿಳಿದ ಹಾಗೆ ಸಾಕಷ್ಟು ಏನು ಜನರು ಮೈಗ್ರೇಟ್ ಆಗ್ತಾ ಇರ್ತಾರೆ ಸರ್ ಜಾಬ್ ಸಲುವಾಗಿ ಸರ್.
ಹೌದು, I T B ಟಿಯ ಉದ್ಯೋಗದ ನೆಪದಲ್ಲಿ ಬೇರೆ ಬೇರೆ ರಾಷ್ಟ್ರಗಳಿಗೆ, ರಾಜ್ಯಗಳಿಗೆ ಹೋಗ್ತಾ ಇರುವುದನ್ನು ಗಮನಿಸ್ತೇವೆ.
ಎಸ್ ಸರ್,
ಯಾಕಂದ್ರೆ ಈ ಭಾಗದಲ್ಲಿ ತುಂಬಾ ಮಂದಿ ಆ ಆ ಒಂದು ಪರಿಣತರು ಇದ್ದಾರೆ ಅಂತ ಹೇಳ್ಕೊಂಡು.
ಇದ್ದಾರೆ
ಸರ್, ಬಹಳ ಮುಖ್ಯವಾಗಿ ಇನ್ನೊಂದು ಚೇಂಬರ್ ಆಫ್ ಕಾಮರ್ಸ್ನ ಬಹುದಿನಗಳ ಬೇಡಿಕೆ ಏನು ಅಂತ ಹೇಳಿದ್ರೆ ಇಲ್ಲಿ ಒಂದು ರೈಲ್ವೆ ಡಿವಿಷನ್ ಆಗಬೇಕು ಅನ್ನೋದು. ಆ ಬಗ್ಗೆ ಎಲ್ಲಿಗೆವರೆಗೆ ಮುಟ್ಟಿದೆ?
ಸರ್. ಸುಮಾರು ಮೂವತ್ತು ವರ್ಷಗಳಿಂದ ಈ ರೈಲ್ವೆ ವಿಭಾಗ ಆಗಬೇಕಂತ ನಮ್ಮ ಈ ಭಾಗದ ಏನು ರಾಜಕಾರಣಿಗಳಾಗಿರ್ಬೋದು, ಚೇಂಬರ್ ಆಫ್ ಕಾಮರ್ಸ್ನ ನಮ್ಮ ಎಲ್ಲ ಪಾಸ್ಟ್ ಪ್ರೆಸಿಡೆಂಟ್ಸ್ಗಳಾಗಿರ್ಬೋದು, ಇಲ್ಲಿನ ಹೋರಾಟ ಸಾಕಷ್ಟು ಸಂಸ್ಥೆಗಳು, ಸಂಘ ಸಂಸ್ಥೆಗಳು ಕೂಡ ಈ ಒಂದು ವಿಭಾಗೀಯ ಕಚೇರಿ ಸಲುವಾಗಿ ಹೋರಾಡ್ತಾ ಬಂದಿವೆ ಸರ್. ಆದರೆ ನಮ್ಮ ಈಗಿನ ಎ I C C ಅಧ್ಯಕ್ಷರು ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆ ಅವರು ಕೇಂದ್ರೀಯ ರೈಲ್ವೆ ಮಂತ್ರಿಗಳಾಗಿದ್ದಾಗ ಒಂದು ಅನೌನ್ಸ್ಮೆಂಟ್ ಆಯಿತು, ಗುಲ್ಬರ್ಗಕ್ಕೆ ಆ ರೈಲ್ವೆ ಡಿವಿಷನ್ ಅನೌನ್ಸ್ ಆಗಿ ಈ ಭೂಮಿ ಪೂಜೆ ಆಯಿತು, ಸ್ಥಾನ ಕೂಡ ಗುರುಸಿ ಗುರುತಿಸಿದ್ರು, ಸ್ಥಳನೂ ಎಲ್ಲ ಆಯಿತು.
ಬೇಕು.
ಆದರೆ ಗೊತ್ತಿಲ್ಲ ಇದು ಯಾವ ಒಂದು ಉದ್ದೇಶದಿಂದ ಈ ಒಂದು ರೈಲ್ವೆ ವಿಭಾಗ ಇನ್ನೂ ಆಗ್ತಾ ಇಲ್ಲ.
ಇದಕ್ಕೆ ಏನು ಚೇಂಬರ್ ಆಫ್ ಕಾಮರ್ಸ್ ಯಾವ ರೀತಿ ಇನ್ನು ಕಾರ್ಯಾಚರಣೆ ಮಾಡಿ?
ನಾವು ಸಾಕಷ್ಟು ನೋಡಿ ಸರ್ ಹಂತ ಹಂತವಾಗಿ ಹೋರಾಟ ಮಾಡ್ತಾ ಇದ್ದೀವಿ ಸರ್. ನಾವು ಇವನ್ ಎರಡು ವರ್ಷ ಹಿಂದೆ ನಾವು ಅಶ್ವಿನ್ ವೈಷ್ಣವ್ ಅವರಿಗೆ, ಅವರು ರೈಲ್ವೆ ಮಂತ್ರಿ ಆಗಿದ್ದಾಗ ನಾವು ದಿಲ್ಲಿಗೆ ಹೋಗಿ ನಾವು ಈ ಒಂದು ವಿಭಾಗೀಯ ಒಂದು ಕಚೇರಿ ಸಲುವಾಗಿ ನಾವು ಮೆಮೊರಂಡಮ್ ಕೊಟ್ಟಿವಿ, ರಿಕ್ವೆಸ್ಟ್ ಮಾಡ್ಕೊಂಡ್ವಿ. ಅದಾದ ನಂತರ ಈಗ ನಮ್ಮ ಶಶಿಕಾಂತ್ ಪಾಟೀಲ್ ಅವರು ಅಧ್ಯಕ್ಷರಾಗಿದ್ದಾಗ ನಾವು ಹಂತ ಹಂತವಾಗಿ ಒಂದು ಎಲ್ಲ ಮತ್ತು ಗುಲ್ಬರ್ಗಾದ ಹೋರಾಟಗಾರರ ಒಂದು ಸಂಘಗಳು ತಗೊಂಡ್ ಕೇಸಿಂದ ನಾವು ರೈಲ್ವೆಗೆ ಕಮ್ಯುನಿಕೇಟ್ ಮಾಡ್ಕೋತಾ ಕೇಂದ್ರೀಯ ಒಂದು ಮಂತ್ರಿಗಳಿಗೆ. ಅದಲ್ಲದೆ ನಾವು ಇದೇ ಫೆಬ್ರವರಿನಲ್ಲಿ ಒಂದು ಹೋರಾಟ ಕೂಡ ಮಾಡಿದ್ವಿ, ರೈಲ್ ರೋಕೋ ಒಂದು ಕಾರ್ಯಕ್ರಮ ನಮ್ಮ ಶಶಿಕಾಂತ್ ಪಾಟೀಲ್ ಅವರ ಅಧ್ಯಕ್ಷತೆಯಲ್ಲಿ ಕೂಡ ಮಾಡಿದ್ವಿ ಸರ್. ನಮ್ಮ ಒಂದು ಏನು ಪ್ರಯತ್ನಗಳು, ನಮ್ಮ ಹೋರಾಟಗಳು ಕೇಂದ್ರ ಸರ್ಕಾರಕ್ಕೆ ಮುಟ್ಟಬೇಕು, ಆದಷ್ಟು ಬೇಗ ಕಲಬುರಗಿಯಲ್ಲಿ ರೈಲ್ವೆ ವಿಭಾಗ ಕಚೇರಿ ಆಗ್ಬೇಕಂತ ನಮ್ಮೆಲ್ಲದೂ ಒಂದು ಆಸೆ ಇದೆ ಸರ್. ನಾವು ಕೂಡ ಸರ್ ಬರ್ತಕ್ಕಂಥ ಈ ಒಂದು ಎರಡು ವರ್ಷಗಳಲ್ಲಿ ಈ ರೈಲ್ವೆ ವಿಭಾಗೀಯ ಕೇಂದ್ರ ಕಲಬುರಗಿ ಆಗಬೇಕು, ನಮ್ಮ ಹೋರಾಟ ಸತತ ಇರುತ್ತೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ತಮಗೆ ತಿಳಿಸ್ತೀನಿ ಸರ್.
ಶರಣಬಸಪ್ಪ ಪಪ್ಪ ಅವರೇ, ತಾವು ಬಹಳ ಕ್ರಿಯಾಶೀಲರಾಗಿ ಈ ಉದ್ಯಮ ರಂಗದಲ್ಲಿ ಕೈಗಾರಿಕೋದ್ಯಮಗಳ ನಡುವೆ ಇರುವವರು. ನೀವು ಅಧ್ಯಕ್ಷ ಸ್ಥಾನವನ್ನು ಅಲಂಕರಿಸಿದ್ದೀರಿ. ನಿಮ್ಮ ಯೋಜನೆಗಳು ಏನು ಅಂತ ಇಟ್ಕೊಂಡಿದ್ದೀರಿ?
ನೋಡಿ ಸರ್, ನಾನು ಹೇಳಬೇಕಂದ್ರೆ ಇಲ್ಲಿವರೆಗೆ ನಮ್ಮ ಏನು ಪಾಸ್ಟ್ ಪ್ರೆಸಿಡೆಂಟ್ಸ್ಗಳು ಹಾಕಿಕೊಂಡಂಥ ಬಂದಂಥ ದಾರಿಗಳು, ಅವರ ಒಂದು ಏನು ಒಂದು ಗುರಿಗಳಿದ್ದು, ಆ ಗುರಿಗಳು ಇವತ್ತಾಗಿರ್ಬೋದು, ರೈಲ್ವೆ ವಿಭಾಗೀಯ ಕಚೇರಿ ಆಗಿರ್ಬೋದು, ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ಅನ್ನು ಅದ್ರದ್ದು ಸ್ಟಾರ್ಟ್ ಆಗಬೇಕು. ಈಗಾಗಲೇ ಅದು ಅನೌನ್ಸ್ ಆಗಿ ಕೆಲಸ ಶುರು ಆಗಿದೆ. ಆದಷ್ಟು ಬೇಗ ಈ ಒಂದು ಮೆಗಾ ಟೆಕ್ಸ್ಟೈಲ್ ಪಾರ್ಕ್ ನಮ್ಮ ಕಲಬುರಗಿ ಶುರು ಆಗಬೇಕು. ಅದಲ್ಲದೆ ನಮ್ಮ ಈ ಒಂದು ಅವಧಿಯಲ್ಲಿ ನಮ್ಮ ಒಂದು ಕನಸು ಏನಂದ್ರೆ, ನಮ್ಮ ಎಲ್ಲ ಇಡೀ ಈಗ ಅವಿರೋಧವಾಗಿ ಆಯ್ಕೆ ಬಂದಂಥ ಎಲ್ಲ ಒಂದು ಸದಸ್ಯರು ಪದಾಧಿಕಾರಿಗಳ ಆಸೆನಂದ್ರೆ ನಮ್ಮ ಕಲಬುರಗಿ ಚೇಂಬರ್ ಆಫ್ ಕಾಮರ್ಸ್ನ ವ್ಯಾಪಾರಿಗಳು ಸದಸ್ಯರುಗಳಿಗೆ ಒಂದು ಸಹಾಯ ಆಗುವಂಥ ಒಂದು ಸೌಹಾರ್ದ ಬ್ಯಾಂಕ್ ಮಾಡೋ ಒಂದು ಉದ್ದೇಶ ಇದೆ.
ಓಹೋ,
ಈ ಒಂದು ಸಂದರ್ಭದಲ್ಲಿ ಈ ಒಂದು ವರ್ಷದ ಒಂದು ಅವಧಿಯಲ್ಲಿ ನಾವು ಈ ಒಂದು ಸೌಹಾರ್ದ ಬ್ಯಾಂಕ್ ಮಾಡೋ ಸಹಕಾರ ಹಾಂ ಎಸ್ ಆ ಒಂದು ಗುರಿ ಇಟ್ಕೊಂಡಿದೆ ಸರ್, ಆ ಒಂದು ಸೌಹಾರ್ದ ಬ್ಯಾಂಕ್ ಮಾಡ್ಬೇಕಂತಂಬೋದು.
ಸಹಕಾರಿ ತತ್ವದಲ್ಲಿ
ಆದಷ್ಟು ಬೇಗ ಈ ಒಂದು ನಾವು ಸೌಹಾರ್ದ ಬ್ಯಾಂಕ್ ಮಾಡ್ತೀವಿ ಅಂತ ತಮ್ಗೆ ಈ ಸಂದರ್ಭದಲ್ಲಿ ತಿಳಿಸ್ತೀನಿ ಸರ್ ನಾನು. ಇದು ನಮ್ಮ
ತುಂಬಾ ಒಳ್ಳೇದು. ಯಾಕಂದ್ರೆ ಈ ವಾಣಿಜ್ಯೋದ್ಯಮಿಗಳಿಗೂ ಒಳ್ಳೇದು, ಬಾಕಿದ ಈ ಭಾಗದ ಜನರಿಗೂ ಕೂಡ ಒಳ್ಳೇದು ಅಂತ. ಈಗ ಇಡೀ ನಿಮ್ಮ ಸಾಂಸ್ಥಿಕ ರಚನೆಯನ್ನು ಗಮನಿಸ್ತಾ ಇದ್ರೆ ನೀವು ಎಷ್ಟು ಮಂದಿ ಸದಸ್ಯರಿದ್ದೀರಿ ಸಂಸ್ಥೆಯಲ್ಲಿ ಮತ್ತು ಎಷ್ಟು ವ್ಯಾಪ್ತಿಯನ್ನು ಹೊಂದಿದೆ ಅಂತ?
ನೋಡಿ, ಈ ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಸುಮಾರು ಆರು ಜಿಲ್ಲೆಗಳ ವ್ಯಾಪ್ತಿಗೆ ಹೊಂದಿದೆ. ಇದರಲ್ಲಿ ಸುಮಾರು ಮೂರು ಸಾವಿರದ ನಾಲ್ಕುನೂರು ಸದಸ್ಯರುಳ್ಳಂಥ ಈ ಒಂದು ಸಂಸ್ಥೆ.
ಹ್ಮ್
ಇದಕ್ಕೆ ನೋಡಿ, ನಮ್ಮ ಈ ಒಂದು ಪ್ರತಿ ಎರಡು ವರ್ಷಕ್ಕೊಮ್ಮೆ ಚುನಾವಣೆ ಆಗುತ್ತೆ, ಒಂದು ಹೊಸ ಬಾಡಿ ರಚನೆ ಆಗುತ್ತೆ. ಇದರಲ್ಲಿ ನಾವು ಸುಮಾರು ಹದಿನೈದು ಜನ ಮ್ಯಾನೇಜ್ಮೆಂಟ್ ಕಮಿಟಿ ಮೆಂಬರ್ಸ್ ಇರ್ತಾರೆ. ಅದಲ್ಲದೆ ಪ್ರೆಸಿಡೆಂಟ್, ಅಧ್ಯಕ್ಷ, ಈಗ ಉಪ ಅಧ್ಯಕ್ಷರು, ಗೌರವ ಕಾರ್ಯದರ್ಶಿ, ಹೀಗೆ ಮತ್ತು ಜಾಯಿಂಟ್ ಕಾರ್ಯದರ್ಶಿ, ಹಾಗೆ ಮತ್ತು ಟ್ರೆಜರರ್ ಆಗಿ ಐದು ಜನ ಆಫೀಸ್ ಬೇರರ್ಸ್ ಇರ್ತಾರೆ. ಅದಲ್ಲದೆ ನಮ್ಮ ಮೊಫಸಲ್ಲಿಂದ ಕೂಡ ನಾವು ಆಯ್ಕೆ ಮಾಡ್ಕೊಳ್ತೀವಿ ಎಲ್ಲ ಜಿಲ್ಲೆಗಳಿಂದ.
ಗ್ರಾಮೀಣ ಪ್ರದೇಶಕ್ಕೆ.
ಎಸ್, ಗ್ರಾಮೀಣ ಪ್ರದೇಶಕ್ಕೆ ಒಂದು ಮೂ ಇಪ್ಪತ್ತೊಂಬತ್ತು ಜನ ಒಂದು ಕಮಿಟಿ ಇರುತ್ತೆ ಸರ್. ಇದು ಈ ಒಂದು ಬಾಡಿಯಿಂದ ನಾವು ಎಲ್ಲ ಏನೇನು ನಾವು ಕೆಲಸ ಮಾಡಬೇಕು ಈ ಒಂದು ಸಂಸ್ಥೆಯಲ್ಲಿ ಬಹಳಷ್ಟು ಚೆನ್ನಾಗಿ ನಮ್ಮ ಹಿಂದಿನ ಹಿರಿಯರು ಒಂದು ದಾರಿ ಹಾಕಿಕೊಟ್ಟಿದ್ದಾರೆ.
ಹ್ಮ್ ಹ್ಮ್
ಈ ಒಂದು ಇಪ್ಪತ್ತು ಒಂಬತ್ತು ಒಂದು ಜನರ ಒಂದು ಈ ಬಾಡಿನಲ್ಲಿ ಕಮಿಟೀಸ್ಗಳಿರ್ತವೆ. ಆ ಕಮಿಟಿಗಳು ಯಾವುದೇ ಆದಂಥ ಚೇರ್ಮನ್ ಇರ್ತಾರೆ, ಆ ಚೇರ್ಮನ್ ಅಂಡರಲ್ಲಿ ಸದಸ್ಯರುಗಳು ಇರ್ತಾರೆ. ಅವ್ರವ್ರ ಕೆಲಸಗಳು ಅವ್ರವ್ರ ಜವಾಬ್ದಾರಿ. ಹೆಲ್ತ್ ಕಮಿಟಿ ಅಂದರೆ ಒಬ್ಬರು ಹೆಲ್ತ್ ಚೇರ್ಮನ್ ಇರ್ತಾರೆ, ಅವ್ರ ಅಂಡರ್ನಲ್ಲಿ ಸದಸ್ಯರು ಮಾಡಿಕೊಂಡು ಆ ಒಂದು ಕಮಿಟಿಗೆ ಏನೇನೋ ಡೆವಲಪ್ಮೆಂಟ್ಸ್ ಆಗಬೇಕು ಈ ಭಾಗದಲ್ಲಿ. ಇವಾಗ ಟ್ಯಾಕ್ಸೇಷನ್ ಇರುತ್ತೆ ಸರ್, ಟ್ಯಾಕ್ಸೇಷನ್ಗೆ ಒಬ್ಬರು ಚೇರ್ಮನ್ ಇರ್ತಾರೆ ಸರ್ ಕಮಿಟಿಗೆ, ಅವರ ಅಂಡರ್ನಲ್ಲಿ ಅವರಿಗೆ ಉಪಯೋಗ ಆಗುವಂತಹ ಒಂದು ಸದಸ್ಯರುಗಳು ಇರ್ತಾರೆ ಸರ್.
ಹ್ಮ್ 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 ಹ್ಮ್
ಈ ಒಂದು ಬಾಡಿ ತಮಗೆ ಯಾವ ಥರ ಬೇಕು ಕಲ್ಯಾಣ ಕನ್ನಡ ಭಾಗಕ್ಕೆ ಡೆವಲಪ್ಮೆಂಟ್ಸಿಗೆ ಆ ಥರ ಕೆಲಸ ಮಾಡ್ತಾರೆ ಸರ್ ಎಲ್ಲ ಈ ಕಮಿಟಿ ಚೇರ್ಮನ್ಸ್ಗಳು.
ಶರಣಬಸಪ್ಪ ಪಪ್ಪ ಅವರೇ, ಈಗ ಇತ್ತೀಚೆಗೆ ನಮ್ಮ ಯೋಜನಾ ಆಯೋಗದ ಉಪಾಧ್ಯಕ್ಷರಾಗಿ ನಮ್ಮ ಭಾಗದವರಾದ ಬಿ ಆರ್ ಪಾಟೀಲ್ ಅವರು ಅಧ್ಯಕ್ಷ ಸ್ಥಾನವನ್ನು ವಹಿಸಿಕೊಂಡಾಗ ಅವರನ್ನು ಕರೆಸಿ ಒಂದು ಚಿಂತನ ಮಂಥನ ಸಭೆಯನ್ನು ಕೂಡ ನಡೆಸಿದ್ದೀರಿ ಈ ಭಾಗದ ಅಭಿವೃದ್ಧಿಗೆ ಸಂಬಂಧಪಟ್ಟಂತೆ.
ಹೌದು,
ಒಂದು ಕೂಲಂಕಷವಾಗಿ ಯಾವ ರೀತಿಯ ಚಿತ್ರಣವನ್ನು ನೀಡಲಿಕ್ಕೆ ಇಚ್ಛೆ ಪಡ್ತೀರಿ ಆ ಚಿಂತನ ಮಂಥನ ಸಭೆಯಲ್ಲಿ ಮೂಡಿಬಂದ ವಿಚಾರಗಳ ಬಗ್ಗೆ?
ಒಳ್ಳೆಯದು ಸರ್, ತಾವು ಒಳ್ಳೆಯ ಒಂದು ನೆನಪು ಕೊಟ್ಟರಿ ನನಗೆ ಈ ಒಂದು ಸಂದರ್ಭದಲ್ಲಿ. ಅಂದರೆ ಇದು ನನ್ನ ಅಧ್ಯಕ್ಷ ಸ್ಥಾನ ಶುರು ಆಗೋಕ್ಕೂ ಮುಂಚೆ ನಾನು ಎಲೆಕ್ಷನ್ ಆಗದೇನೆ ಅವಿರೋಧವಾಗಿ ನಾನು ಆಲ್ರೆಡಿ ಅಧ್ಯಕ್ಷನಾಗಿದ್ದೆ.
ಆಯ್ಕೆ ಆಗಿದೆ
ಆದರೂ ಕೂಡ ಈ ಒಂದು ಸಂದರ್ಭದಲ್ಲಿ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ ಶಶಿಕಾಂತ್ ಪಾಟೀಲ್ ಅವರ ನೇತೃತ್ವದಲ್ಲಿ ನಾವು ಬಿ ಆರ್ ಪಾಟೀಲ್ ಅವರಿಗೆ ಈ ಒಂದು ಸಂದರ್ಭದಲ್ಲಿ ಕರೆದು ಸನ್ಮಾನ ಮಾಡಿ ಅವರ ಈ ಒಂದು ಸ್ಥಾನಕ್ಕೆ ಹೋಗಿ ನಮ್ಗೆ ಬಹಳಷ್ಟು ಖುಷಿ ಆಯಿತು. ಬಿ ಆರ್ ಪಾಟೀಲ್ ಅವರು ನಾವು ಏನಲ್ಲ ಇಲ್ಲಿ ಪ್ಲಾನಿಂಗ್ ಕಮಿಟಿಗೆ ಒಂದು ಅಧ್ಯಕ್ಷರು ಆಗಿದ್ದಾರೆ, ಅದಕ್ಕೆ ನಮಗೆ ಬಹಳ ಖುಷಿಯಾಗಿ ಬರ್ತಕ್ಕಂಥ ದಿನಗಳಲ್ಲಿ ನನ್ನ ಒಂದು ಈ ಸಂದರ್ಭ ಎರಡು ವರ್ಷದ ಅವಧಿಯಲ್ಲಿ ಸಾಕಷ್ಟು ನಿರೀಕ್ಷೆಗಳು ನಾವು ಬಿ ಆರ್ ಪಾಟೀಲ್ ಅವರು ಕೂಡ ನಾವು ಚಿಂತನೆ ಮಂಥನ ಮಾಡಿದ್ವಿ. ಅವತ್ತಿನ ದಿವಸ ಸಾಕಷ್ಟು ವಿಷಯಗಳು ನಮ್ಗೆ ತಿಳಿಸಿದ್ರು ಅವರು. ಈಗ ಈ ಭಾಗ ನೀರಾವರಿಯ ಬಗ್ಗೆ ಬಹಳಷ್ಟು ಅವ್ರು ಚಿಂತನೆ ಮಾಡಿದ್ರು.
ಈ ಭಾಗದ ನೀರಾವರಿ, ಕೈಗಾರಿಕೆ.
ನಮ್ಗೆ ಹೇಳಿದ್ರು ಇವತ್ತಿನ ದಿವಸ ಯು ಕೆ ಪಿ ಇದೆ, ಇವತ್ತಿನ ದಿವಸ ಅಪ್ಪರ್ ಕೃಷ್ಣ ಪ್ರಾಜೆಕ್ಟ್ ಎಲ್ಲ ಜೇವರ್ಗಿವರೆಗೆ ಇದೆ ಸರ್. ಇಲ್ಲಿ ಮುಂದೆ ಮುಂದೆ ಗುಲ್ಬರ್ಗ ತನಕ ಬರೋದು ಸಾಕಷ್ಟು ಪ್ರಯತ್ನ ಮಾಡಬೇಕು. ಅದಕ್ಕೆ ನಾವು ಆ ಒಂದು ಚಿಂತನೆ ಮಂಥನ ಒಂದು ಸಂದರ್ಭದಲ್ಲಿ ನಾವು ಆ ಒಂದು ಅಪೇಕ್ಷೆನೂ ಕೂಡ ನಾವು ಪಟ್ವಿ. ತಮ್ಮ ಅವಧಿಯಲ್ಲಿ ಈ ಒಂದು ಕೆಲಸ ಈ ಯು ಕೆ ಪಿ ಅನ್ನೋದೆಲ್ಲ ನಮ್ಮ ಕಲಬುರಗಿ ತನಕ ವಿಸ್ತರಿಸಬೇಕು. ಅದಲ್ಲದೆ ನಮಗೆ ಬೆಣ್ಣೆ ತೊರೆದು ಏನಿದೆ ಅಲ್ಲ ಸರ್, ಈಗ ಸುಮಾರು ಹತ್ತೊಂಬತ್ತು ನೂರ ಎಪ್ಪತ್ತೆರಡರಲ್ಲಿ ಬರೀ ಎಂಬತ್ತು ಕೋಟಿ, ಆಗಿನ ಸಮಯದಲ್ಲಿ ಎಂಬತ್ತು ಕೋಟಿಗೆ ಈ ಒಂದು ಪ್ರಾಜೆಕ್ಟ್ ಯೋಜನೆ ಯೋಜನೆ ಇದು ಆಗಿತ್ತು ಅಡಿಗಲ್ ಸರ್.
ಯೋಜನೆ ಸಿದ್ಧಪಡಿಸಲಾಗಿತ್ತು, ಇನ್ನೂ ಕೂಡ ಪೂರ್ಣಗೊಳ್ಳದೆ ಮುಂದುವರಿತಾ ಇದೆ.
ಇನ್ನೂ ಸಾವಿರಾರು ಕೋಟಿ ಆದರೂ ಕೂಡ ಇನ್ನೂವರೆಗೂ ಈ ಒಂದು ಪ್ರಾಜೆಕ್ಟ್ ಕಂಪ್ಲೀಟ್ ಆಗಿಲ್ಲ.
ಹೌದು.
ಇನ್ನೂವರೆಗೆ ಅಲ್ಲಿಂದ ಮುಂದೆ ಒಂದು ನಮ್ಮ ಕಲಬುರಗಿವರೆಗೇನು ಯಾವ ರೀತಿಯಿಂದ ಆ ಒಂದು ಬೆಣ್ಣೆತೊರೆ ಪ್ರಾಜೆಕ್ಟ್ ಮುಟ್ಟಿಲ್ಲ ಸರ್.
ಹ್ಮ್. ಈಗ ಕಲ್ಯಾಣ ಕರ್ನಾಟಕ ಭಾಗ ಅಂತ ಹೇಳಿದ್ರೆ ಒಂದು ಏಳು ಜಿಲ್ಲೆಗಳನ್ನು ಒಳಗೊಂಡಂತ ಒಂದು ಪ್ರದೇಶ. ಇಡೀ ಕರ್ನಾಟಕವನ್ನು ಅವಲೋಕಿಸಿದಾಗ ಒಂದು ರೀತಿಯಲ್ಲಿ ಆರ್ಥಿಕವಾಗಿ ಬಹಳ ಹಿಂದುಳಿದಿರತಕ್ಕಂಥ ಪ್ರದೇಶ ಅಂತ ಗುರುತಿಸಿಕೊಂಡ ಪ್ರದೇಶ. Article three seventy one J ಬಂದ ಮೇಲೆ ಒಂದಷ್ಟು ಉದ್ಯೋಗ ಮತ್ತು ಶಿಕ್ಷಣದಲ್ಲಿ ಬೆಳವಣಿಗೆಯನ್ನು ಕಂಡಿದ್ದೇವೆ. ಆದರೆ ಕೈಗಾರಿಕಾ ರಂಗದಲ್ಲಿ ಅಥವಾ ಸಾಮಾಜಿಕವಾಗಿರ್ತಕ್ಕಂಥ ಬೆಳವಣಿಗೆ, ನೀರಾವರಿ ಕ್ಷೇತ್ರ, ಕೃಷಿ ಕ್ಷೇತ್ರ, ತೋಟಗಾರಿಕೆ ಈ ರೀತಿಯ ಕ್ಷೇತ್ರಗಳಲ್ಲಿ ಇನ್ನಷ್ಟು ಬೆಳವಣಿಗೆ ಹೊಂದಬೇಕಾಗಿದೆ. ಆದ ಕಾರಣ ಬಹಳ ದೊಡ್ಡ ಜವಾಬ್ದಾರಿ ಇದೆ ನಿಮ್ಮ ಮೇಲೆ ಕೂಡ. ಯಾಕಂದರೆ ಉತ್ತರ ಕರ್ನಾಟಕವನ್ನು ಹೇಳಿದಾಗ ಅದು ಕೇವಲ ಹುಬ್ಬಳ್ಳಿ, ಬೆಳಗಾವಿಗೆ ಸೀಮಿತ ಆಗುವುದಿಲ್ಲ. ನಮ್ಮ ಬೀದರ್ನಿಂದ ಹೊಸಪೇಟೆ, ಬಳ್ಳಾರಿವರೆಗೆ ಕೂಡ ವಿಸ್ತರಿಸ್ತದೆ.
ವಿಸ್ತರಿಸಬೇಕು.
ಈ ಭಾಗದ ವಿಸ್ತರಣೆಗಾಗಿ ನೀವು ಅಧ್ಯಕ್ಷರಾಗಿ ಒಂದು ಕೈಗಾರಿಕಾ ಬೆಳವಣಿಗೆಗಾಗಿ ಅಥವಾ ಸಾಮಾಜಿಕವಾಗಿ ಬೆಳವಣಿಗೆಗಾಗಿ ನೀವು ಅಧ್ಯಕ್ಷರಾದ ಈ ಸಂದರ್ಭದಲ್ಲಿ ನೀವು ಮಾಡಲೇಬೇಕಾದಂಥ ಗುರಿ ಏನಾದರೂ ಇಟ್ಕೊಂಡಿದ್ದೀರಾ?
ಬಹಳಷ್ಟು ಗುರಿಗಳಿದೆ. ಅದರಲ್ಲಿ ಕೆಲವೊಂದು ಮುಖ್ಯವಾಗಿ ನೋಡು, ನಾವು ಈಗ ಸರ್ ಬರೀ ಉದ್ಯಮ ಮತ್ತು ಈ ಒಂದು ಕೈಗಾರಿಕೆ ವ್ಯಾಪಾರ ಅಷ್ಟೇನೆ ಅಲ್ಲ, ಇವತ್ತು ಕೃಷಿ ರಂಗದಲ್ಲಿ ಕೂಡ. ಮತ್ತು ಮೊನ್ನೆ ತಾನೇ ಇಪ್ಪತ್ತೈದನೇ ಒಂದು ಭಾನುವಾರ ನಮ್ಮ ದೇಶದ ಪ್ರಧಾನಮಂತ್ರಿ ಅವರ ಒಂದು ಮನ್ ಕಿ ಬಾತ್ನಲ್ಲಿ ತಾವು ನೋಡಿರ್ಬೇಕು ಸರ್, ಆ ಜೇನು ಸಾಕಾಣಿಕೆ ಬಗ್ಗೆ ಅವರು ಹೇಳಿದರು.
ಹೌದು.
ಆ ತಮಗೆ ತಿಳಿದಿರುವ ಹಾಗೆ ಸುಮಾರು ನಮ್ಮ ದೇಶದಲ್ಲಿ ವರ್ಷಕ್ಕೆ ಎಪ್ಪತ್ತು ಸಾವಿರ ಮೆಟ್ರಿಕ್ ಟನ್ ಜೇನು ಉತ್ಪಾದನೆ ಆಗ್ತಿತ್ತು ಈಗ ಹತ್ತು ವರ್ಷದಿಂದ.
ಅಂದ್ರೆ ಜೇನು ವ್ಯವಸಾಯಕ್ಕೆ ಒಳ್ಳೆಯ ಅವಕಾಶ ಇದೆ ಅಂತ.
ಎಸ್, ಈ ಒಂದು ಹತ್ತು ವರ್ಷದಲ್ಲಿ ಅದು ಸುಮಾರು ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಮೆಟ್ರಿಕ್ ಟನ್ವರೆಗೂ ಈಗ ಒಂದು ಜೇನು ಸಾಕಾಣಿಕೆಯಿಂದ ಉತ್ಪನ್ನಗಳು ಬರ್ತಾ ಇದೆ ಸರ್.
ಹ್ಮ್ ಹ್ಮ್.
ಇದು ನೋಡಿ ಸರ್, ಇದು ಯಾವುದೇ ಒಂದು ಇದಕ್ಕೆ ನೀರಾವರಿ ಬೇಕಾಗಿಲ್ಲ, ಯಾವುದೇ ರೀತಿಯಿಂದ ಭೂಮಿಗಳು ಇಂಥದೇ ಭೂಮಿ ಬೇಕಂತಿಲ್ಲ. ಇವತ್ತಿನ ದಿವಸ ಸಾಕಷ್ಟು ಜನರು ಇವತ್ತಿನ ದಿವಸ ಜೇನು ಸಾಕಾಣಿಕೆ ಮಾಡಿ ನಮ್ಮ ಈ ಒಂದು ಜೇನಿನ ಒಂದು ವ್ಯಾಪಾರ ಇಡೀ ಆ ಈ ವಿಶ್ವದಲ್ಲೇ ನಾವು ಮೊದಲನೇ ಸ್ಥಾನದಲ್ಲಿದ್ದೀವಿ ಸರ್ ಇದರ ಒಂದು ಜೇನು ಉತ್ಪಾದನೆಯಲ್ಲಿ sir.
ಹಾಗೆ ಈ ಚೇಂಬರ್ ಆಫ್ Commerce ಇಂದ ಕೃಷಿ ಮೇಳವನ್ನು ಕೂಡ ಮಾಡ್ತಾ ಇದ್ದೀರಲ್ಲ, ಆ ಮಾಡಿ ಉತ್ತೇಜನವನ್ನು ಕೊಡ್ತಾ ಇದ್ದೀರಿ.
Yes sir, yes sir,
ಸಾವಯವ ಕೃಷಿಗೆ ಉತ್ತೇಜನ, ಸ್ವಾವಲಂಬನೆ ಬದುಕನ್ನ ಮಾಡಲಿಕ್ಕೆ ಅಂತ ಹೇಳ್ಕೊಂಡು.
yes sir.
ಹಾಂ ಹಾಂ
ನೀವು ಹೋದ ವರ್ಷ ನೋಡಿರ್ಬೇಕು ಸರ್, ನಮ್ಮ ಹೋದ ವರ್ಷದ ಒಂದು ಶಶಿಕಾಂತ್ ಪಾಟೀಲ್ ಅವರ ಅವಧಿಯಲ್ಲಿ ತಾವು ನೋಡಿದ್ದೀರಿ. ಈ ಒಂದು ಕೃಷಿ ಮೇಳ ಇಡೀ ಉತ್ತರ ಕರ್ನಾಟಕದಲ್ಲಿ ಯಾರೂ ಮಾಡಿರಲಿಲ್ಲ. ಈ ಒಂದು ಕಲ ಈ ಚೇಂಬರ್ ಆಫ್ ಕಾಮರ್ಸ್ ವತಿಯಿಂದ ಸುಮಾರು ಎಂಟು ಥರದ ಒಂದು ಇವತ್ತು ಜೇನು ಸಾಕಾಣಿಕೆ ಬಗ್ಗೆ ಆಗಿರ್ಬೋದು, ಇವತ್ತು ಕೋಳಿ ಸಾಕಾಣಿಕೆ ಬಗ್ಗೆ ಆಗಿರ್ಬೋದು, ಇವತ್ತು ಕಿಷ್ಕಿಂದ ಹತ್ರ ಪಶು ಸಂಗೋಪನೆ ಆಗಿರ್ಬೋದು, ಕಿಷ್ಕಿಂದನಲ್ಲಿ ಏನು ಒಂದು ಬಾಳೆ ಸಿಪ್ಪಿನಿಂದ ಒಂದು ಪದಾರ್ಥ, ಅದು ಬಾಳೆ ಸಿಪ್ಪು ಒಂದು ಇದು ಮಾಡಿ ಒಂದು ಬುಟ್ಟಿ ಥರ ಒಂದು ಡಿಸೈನ್ಸ್ಗಳು ಅವೆಲ್ಲ ಆ ಥರ ಕೆಲಸಗಳು ಕೂಡ ಮಾಡ್ತಾ ಇದ್ದಾರೆ ಸರ್.
ಹೌದು, ಪಶುಸಂಗೋಪನೆ. ಹ್ಮ್ ಹ್ಮ್ ಹ್ಮ್
ಇಂಥ ಒಂದೆಲ್ಲ ಒಂದು ನಮ್ಮ ಕೃಷಿ ಮೇಳದಲ್ಲಿ ಸಾಕಷ್ಟು ಜನರು ಬಂದು ಭಾಗವಹಿಸಿ ಅದ್ರ ಬಗ್ಗೆ ನಮಗೆ ತಿಳ ಹೇಳಿಕೊಟ್ಟಿದ್ರು. ಸುಮಾರು ಒಂದು ನೂರ ಎಪ್ಪತ್ತು ಮಳಿಗೆಗಳು ಈ ಒಂದು ಸಂದರ್ಭದಲ್ಲಿ ಹೊರಗಿಂದ ಬಂದ ಕೇಸಿಂದ ಅವರು ಈ ಒಂದು ಕೃಷಿ ಮೇಳದಲ್ಲಿ ಪಾಲ್ಗೊಂಡಿದ್ದರು ಸರ್.
ಹಾಂ, ತುಂಬ ಒಳ್ಳೆಯ ಒಂದು ಸಕ್ಸಸ್ಫುಲ್ ಕಾರ್ಯಕ್ರಮ ಅಂತ ಹೇಳ್ಬೋದು.
ಎಸ್ ಸರ್.
ಅಂದರೆ ಚೇಂಬರ್ ಆಫ್ ಕಾಮರ್ಸ್ ಎಲ್ಲ ರಂಗಗಳಲ್ಲಿ, ಆರ್ಥಿಕ, ಕೈಗಾರಿಕೆ, ಸಾಮಾಜಿಕ ಎಲ್ಲ ರಂಗಗಳಲ್ಲಿ ಕೂಡ ಒಂದು ಕೆಲಸ ಮಾಡುವಂಥ ಸಂಸ್ಥೆಯಾಗಿ ಒಂದು ಕಲ್ಯಾಣ ಕರ್ನಾಟಕ ಚೇಂಬರ್ ಆಫ್ ಕಾಮರ್ಸ್ ಒಂದು ಈ ಉತ್ತರ ಕರ್ನಾಟಕದ ಒಂದು ಪ್ರಾತಿನಿಧಿಕ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ, ಒಂದು ಅಭಿವೃದ್ಧಿಗೆ ಉತ್ತೇಜನ ಕೊಡುವ ಸಂಸ್ಥೆಯಾಗಿ ಕೆಲಸ ಮಾಡ್ತಾ ಇದೆ. ಕೊನೆಯದಾಗಿ ನಮ್ಮ ವೀಕ್ಷಕರಿಗೆ ಏನು ಹೇಳಲಿಕ್ಕೆ ಇಚ್ಛೆ ಪಡ್ತೀರಿ?
ಎರಡು ವರ್ಷದ ಅವಧಿ ನನಗೆ ಸಿಕ್ಕಿದೆ. ಈ ಒಂದು ಅವಧಿಯಲ್ಲಿ ನಾನು ತಾವೇನು ಅಪೇಕ್ಷೆ ಇಟ್ಕೊಂಡು ಈ ಒಂದು ಸ್ಥಾನಕ್ಕೆ ನಾನು ಕಳಿಸಿದ್ದೀರಿ.
ಹಾಂ,
ಯಾಕಂದರೆ ಇದು ಒಂದು ಪ್ರತಿಷ್ಠಿತ ಸಂಸ್ಥೆ. ಈ ಸಂಸ್ಥೆಗೆ ಬರಬೇಕಂತ ನನ್ನ ಬಹಳಷ್ಟು ಒಂದು ಅಧ್ಯಕ್ಷನಾಗಬೇಕಂತ ಬಹಳಷ್ಟು ಒಂದು ಕನಸು ಕಂಡಿದ್ದೆ. ಈ ಒಂದು ಸಂದರ್ಭದಲ್ಲಿ ತಾವೆಲ್ಲರೂ ಸಹಕರಿಸಿ ನನಗೆ ಈ ಒಂದು ಸ್ಥಾನಕ್ಕೆ ಮುಟ್ಟಿಸಿದ್ದೀರಿ. ತಮ್ಮ ಏನು ಅಪೇಕ್ಷೆ ಅಂತಲೇ ನಾನು ಬರುವಂಥ ಎರಡು ವರ್ಷದ ಅವಧಿಯಲ್ಲಿ ತಮ್ಮ ಅಪೇಕ್ಷೆಗೆ ಮೀರಿ ನಾನು ಕಲ್ಯಾಣ ಕರ್ನಾಟಕದ ಸರ್ವತೋಮುಖ ಅಭಿವೃದ್ಧಿಗಾಗಿ ನಾನು ದುಡಿಯುತ್ತೇನೆ. ತಮಗೆ ಯಾವುದೇ ರೀತಿ ಈ ಒಂದು ವ್ಯಾಪಾರದಲ್ಲಾಗಲಿ, ಕೈಗಾರಿಕೆ ಒಂದು ಇದರಲ್ಲಾಗಲಿ, ಒಂದು ಆರೋಗ್ಯದ ಇದರಲ್ಲಾಗಲಿ, ಕೃಷಿ ಕ್ಷೇತ್ರದಲ್ಲಾಗಿರಲಿ, ಯಾವುದೇ ರೀತಿಯ ಒಂದು ತಮಗೆ ಸಮಸ್ಯೆ ಇದ್ದರೆ ಇಪ್ಪತ್ನಾಲ್ಕು ಗಂಟೆ ಚೇಂಬರ್ ಆಫ್ ಕಾಮರ್ಸ್ ತಮ್ಮ ಜೊತೆಗಿದೆ. ನಾನು ಕೂಡ ನಮ್ಮ ಈ ಒಂದು ಎಲ್ಲ ನಮ್ಮ ಆಡಳಿತ ಮಂಡಳಿಯ ಸದಸ್ಯರು, ಪದಾಧಿಕಾರಿಗಳ ಜೊತೆಗೆ ತಮ್ಮೆಲ್ಲರ ಜೊತೆಗೆ ನಾವು ಈ Kalyana Karnataka chamber of commerce ಇರುತ್ತೆ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ತಮಗೆ ತಿಳಿಸ್ಕೊಡ್ತೀನಿ ಸರ್.
ತುಂಬ ಒಳ್ಳೆಯದು ಶರಣಬಸಪ್ಪ ಪಪ್ಪ ಅವರೇ. ಶರಣಬಸವಪ್ಪ ಪಪ್ಪ ಅವರ ಗುರಿ ಏನಂದರೆ ಪ್ರಗತಿ, ಅಭಿವೃದ್ಧಿ. ಈ ಭಾಗದ ಅಭಿವೃದ್ಧಿ ಸಾಧಿಸಿ ಕರ್ನಾಟಕದಲ್ಲೇ ಕಲ್ಯಾಣ ಕರ್ನಾಟಕ ಭಾಗ ಒಂದು ಮುಂಚೂಣಿಯಲ್ಲಿ ಬರುವಂತೆ ಆಗಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ, ಅದರಲ್ಲೂ ಮುಖ್ಯವಾಗಿ ಕೈಗಾರಿಕಾ ರಂಗದಲ್ಲಿ ಒಂದು ಉನ್ನತ ಸ್ಥಾನವನ್ನು ಪಡೆಯುವಂತಾಗಲಿ. ನಿಮ್ಮ ನಾಯಕತ್ವ ಅಥವಾ ಸಾರಥ್ಯ ಅದಕ್ಕೆ ಒಂದು ನೇತೃತ್ವ ವಹಿಸಿ ಉತ್ತಮವಾಗಿರ್ತಕ್ಕಂಥ ಅಭಿವೃದ್ಧಿಯನ್ನು ಸಾಧಿಸಿ ಗುರುತಿಸಿಕೊಳ್ಳುವಂತಾಗಲಿ ಅಂತ ಹೇಳ್ತಾ ಇಷ್ಟು ಹೊತ್ತಿನ ತನಕ ನಮ್ಮ ವೀಕ್ಷಕರ ಜೊತೆ ಮಾತಾಡಿದ್ದಕ್ಕಾಗಿ ಮತ್ತೊಮ್ಮೆ ನಿಮಗೆ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.
ಸರ್ ನಮಸ್ಕಾರ ಸರ್. ನಮಸ್ಕಾರ ಸರ್.
ಆತ್ಮೀಯ ವೀಕ್ಷಕರೇ, ಇದು ಇಂದಿನ ಸಂಚಿಕೆ. ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ತಮ್ಮನ್ನು ಭೇಟಿಯಾಗ್ತೇವೆ. ಅಲ್ಲಿವರೆಗೆ ತಮಗೆಲ್ಲರಿಗೂ ಕೂಡ ಹೃತ್ಪೂರ್ವಕ ವಂದನೆಗಳು. ನಮಸ್ಕಾರ.